ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸಾಯಿ ದೈವಿಕ ಸಂದೇಶ ಅಂದರೆ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾ ಇವತ್ತು ನಿಮಗೆ ಯಾವ ಮೆಸೇಜನ್ನು ಕೊಡ್ತಾ ಇದ್ದಾರೆ ಅಂದರೆ, ನೀವು ಯಾವ ರೀತಿ ಪ್ರಾರ್ಥನೆಯನ್ನು ಬಾಬಾರವರಲ್ಲಿ ಇಟ್ಟು ಸಮರ್ಪಣೆಯಾಗಿರ್ತೀರೋ ಅದಕ್ಕೆ ತಕ್ಕ ಹಾಗೆ ಅವರಿಂದ ನಿಮಗೆ ಒಂದು ಸಂದೇಶ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಅದು ವಿಶ್ವಾಸ, ಶ್ರದ್ಧೆ ಮೇಲೆ ಅವಲಂಬಿತವಾಗಿರುತ್ತೆ. ನಿಮ್ಮ ಪ್ರಾರ್ಥನೆ ಹೇಗಿರುತ್ತೋ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ಅವರಿಂದ ನಿಮಗೆ ಒಂದು ಸಂದೇಶದ ಮೂಲಕ, ಪ್ರೇರಣೆಯ ಮೂಲಕ ಹಂತ ಹಂತವಾಗಿ ಒಂದು ಮಾರ್ಗದರ್ಶನವಾಗಿ ಸಿಗ್ತಾನೆ ಇರುತ್ತೆ ಸ್ನೇಹಿತರೆ. ಅದು ನಿಮ್ಮ ಶ್ರದ್ಧೆಗೆ, ನಿಮ್ಮ ನಂಬಿಕೆಗೆ ಈ ಬ್ರಹ್ಮಾಂಡದ ಕಡೆಯಿಂದ ಸಿಗ್ತಾ ಇರುವ ಒಂದು ಸೊಲ್ಯೂಷನ್ ಆಗಿರುತ್ತೆ ಸ್ನೇಹಿತರೆ. ಅಂದರೆ ನೀವು ಅಷ್ಟೇ ವಿಶ್ವಾಸವಿಟ್ಟು ಒಂದು ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡಿರ್ತೀರ, ಅವರ ಪಾದಗಳಿಗೆ ಸಮರ್ಪಣೆಯಾಗಿರ್ತೀರ ಅಂದರೆ ಅದಕ್ಕೆ ತಕ್ಕ ಹಾಗೆ ಅವರಿಂದ ನಿಮಗೆ ಒಂದು ಮೆಸೇಜ್ ಅಂತೂ ಸಿಗ್ತಾನೆ ಇರುತ್ತೆ. ಅದು ನಿಮ್ಮ ಬದಲಾವಣೆಗೆ ಕಾರಣವಾಗುತ್ತೆ, ಕೆಲವು ತೀರ್ಮಾನಗಳನ್ನು ತಗೊಳ್ಳಿಕ್ಕೂ ಕೂಡ ಕಾರಣವಾಗುತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ ಸ್ನೇಹಿತರೆ. ನೀವು ಬಹಳ ಹೋಪ್ ಇಟ್ಕೊಂಡಿದ್ದೀರಾ, ಭರವಸೆ ಇಟ್ಕೊಂಡಿದ್ದೀರಾ ಕೆಲವು ವಿಚಾರಗಳಲ್ಲಿ, ಒಂದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಒಂದು ಜೀವನದಲ್ಲಿ ಬದಲಾವಣೆಯನ್ನು ಕಾಣುವ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ವಿಚಾರದಲ್ಲೇ ಆಗಿರ್ಬೋದು. ನೀವು ಒಂದು ಭರವಸೆಯನ್ನು ಇಟ್ಕೊಂಡಿದ್ದೀರಾ, ಏನಾದರೂ ಬದಲಾವಣೆ ಆಗತ್ತೆ, ಏನಾದರೂ ಒಂದು ಒಳ್ಳೆಯ ಬದಲಾವಣೆ ಆಗತ್ತೆ, ಖಂಡಿತವಾಗಿಯೂ ನನ್ನ ಜೀವನ ಸುಧಾರಿಸುತ್ತೆ, ನಾನು ಒಂದು ಒಳ್ಳೆಯ ರೀತಿಯ ಬದುಕನ್ನು ಬದುಕ್ತೀನಿ ಅನ್ನುವ ಭರವಸೆಯನ್ನು ನೀವು ಇಟ್ಕೊಂಡಿದ್ದೀರಾ. ಇಷ್ಟೆಲ್ಲ ದೃಢತೆಯಿಂದ ಸಾಗ್ತಾ ಇದ್ದರೂ ಕೂಡ ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ಎಲ್ಲವೂ ನಮ್ಮ ಕೈಯಲ್ಲಿ ಇಲ್ಲ ಅನ್ನೋ ರೀತಿಲಿ ನಿಮ್ಮ ಜೀವನದಲ್ಲಿ ನಡೀಲಿಕ್ಕೆ ಶುರುವಾಗಿದೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಇದೇ ವಿಚಾರದ ಬಗ್ಗೆ ತರ್ಕ ವಿಚಾರಗಳು ನಿಮ್ಮ ಮನಸ್ಸಲ್ಲಿ ಭುಗಿಲೇಳ್ತಾ ಇದ್ದಾವೆ. ಅಂದರೆ ನಾನು ಅಂದ್ಕೊಳ್ತೀನಿ, ಭರವಸೆಯಿಂದ ದೃಢವಾದ ವಿಶ್ವಾಸದಿಂದ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀನಿ, ಆದರೂ ಕೂಡ ನಾನು ಅಂದ್ಕೊಂಡಂಗೆ ಆಗ್ತಾ ಇಲ್ಲ, ಯಾಕೆ ಎಲ್ಲ ಉಲ್ಟಾ ಪಲ್ಟಾ ಆಗ್ತಾ ಇದೆ? ಏನಾದರೂ ಕೆಲಸದಲ್ಲಿ ಮುಂದುವರಿಯಬೇಕಾದ್ರೆ ಅಡೆತಡೆಗಳು ಬರ್ತಾ ಇದ್ದಾವೆ, ಇಲ್ಲ ಯಾವುದೋ ಒಂದು ವಿಚಾರದಲ್ಲಿ ತೀರ್ಮಾನ ತಗೊಂಡಾಗ ಅಲ್ಲಿ ಅಡೆತಡೆ ಬರ್ತಾ ಇದೆ, ಹಾಗೆ ಕೆಲವು ಕೆಲಸಗಳು ಕೂಡ ಆಗ್ತಾ ಆಗ್ತಾ ನಿಲ್ತಾ ಇದ್ದಾವೆ. ಇದರಿಂದಲೂ ಕೂಡ ನಿಮ್ಮಲ್ಲಿ ಒತ್ತಡ ಮತ್ತು ಕೆಲವೊಂದ್ಸರಿ ಕೋಪನೂ ಬರ್ತಾ ಇದೆ. ಇದನ್ನು ಕೆಲವರಿಗೆ ಬೇಕು ಅಂತೇಳಿ ಪ್ರಯತ್ನನೂ ಕೂಡ ಪಡ್ತಾ ಇದ್ದಾರೆ, ಆದರೆ ನಿಮಗೆ ಅದಕ್ಕೆ ಸರಿಯಾದ ಯೋಗ್ಯರಾದ ವ್ಯಕ್ತಿಗಳು ಸಿಗ್ತಾ ಇಲ್ಲ. ಅಂದರೆ ನಿಮ್ಮ ವಿಚಾರಗಳನ್ನು, ನಿಮ್ಮ ಮನಸ್ಸಲ್ಲಿರುವ ವಿಚಾರಗಳನ್ನು ಹೇಳಲಿಕ್ಕೆ ನೀವು ಬಯಸ್ತಾ ಇದ್ದೀರಾ, ಆದರೂ ಕೂಡ ಅದು ಆಗ್ತಾ ಇಲ್ಲ. ಯಾಕಂದರೆ ಅಂತಹ ವ್ಯಕ್ತಿಗಳು ಯಾರೂ ಇಲ್ಲ ಅಂತೇಳಿ ನಿಮಗೆ ಅನ್ನಿಸ್ತಾ ಇದೆ. ಅದಕ್ಕೆ ನೀವು ಪರಿಪೂರ್ಣವಾಗಿ ಮತ್ತೆ ಗುರುವಿನಲ್ಲಿ ಶರಣಾಗಿ ನೀವು ಅವರಲ್ಲೇ ನಿಮ್ಮ ಪ್ರಾರ್ಥನೆಯನ್ನು ಇಡ್ತಾ ಇದ್ದೀರಾ, ನೀವು ಅವ್ರ ಜೊತೆಗೆ ನಿಮ್ಮ ಮಾತುಕತೆಯನ್ನು ಮಾಡ್ತಾ ಇದ್ದೀರಾ. ಅದಕ್ಕೆ ಗುರುವು ಕೂಡ ಪ್ರತಿಸ್ಪಂದಿಸ್ತಾ ಇದ್ದಾರೆ. ಹೇಗೆ ಅಂದರೆ ಅದಕ್ಕೆ ಸೊಲ್ಯೂಷನ್ ಆಗಿ ನಿಮಗೆ ಒಂದು ಉತ್ತರದ ರೂಪದಲ್ಲಿ ಯಾವುದಾದ್ರೂ ರೂಪದಲ್ಲಿ ಅವರು ನಿಮಗೆ ಒಂದು ಉತ್ತರವನ್ನು ಕೊಡ್ತಾರೆ ಸ್ನೇಹಿತರೆ. ಅದಕ್ಕೆ ಪ್ರತಿಯಾಗಿ ನಿಮ್ಗೆ ಅನಿಸುತ್ತೆ, ಹೌದು ಇದು ಸರಿ ಇದೆ, ನಾನು ಸ್ವಲ್ಪ ತಾಳ್ಮೆಯಿಂದ ಕಾದಿದ್ದಕ್ಕೂ ಉತ್ತರ ಸಿಕ್ತು, ಈ ರೀತಿಯಲ್ಲಿ ಸಾಗಿದರೆ ಎಲ್ಲ ಸರಿಯಾಗತ್ತೆ. ನನಗೆ ಅವತ್ತೇ ನಾನು ಆ ತೀರ್ಮಾನವನ್ನು ದುಡುಕಿ ಕೋಪದಿಂದ ಏನಾದರೂ ತಗೊಂಡು ಯಾರ ಹತ್ರನಾದರೂ ಆ ವಿಚಾರವನ್ನು ಹೇಳಿದರೆ ನನಗೆ ಏನಾದರೂ ಸಮಸ್ಯೆ ಆಗ್ತಿತ್ತು, ಇಲ್ಲ ಆಡ್ಕೊಂಡು ನಗೋ ಹಾಗಾಗ್ತಿತ್ತು ಅನ್ನೋ ರೀತಿಲಿ ನೀವು ಬದಲಾವಣೆಯನ್ನು ಕಾಣ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅದು ನಿಮ್ಮ ಶ್ರದ್ಧೆ, ನಿಮ್ಮ ವಿಶ್ವಾಸಕ್ಕೆ ಇರೋ ಬೆಲೆಯಾಗಿದೆ ಸ್ನೇಹಿತರೆ. ಅದು ಬ್ರಹ್ಮಾಂಡದ ಕಡೆಯಿಂದ.
ಬ ನೀವು ಬಹಳವಾಗಿ ಒಳಗಿನಿಂದ ಮುಗ್ಧತೆಯನ್ನು ಹೊಂದಿದ್ದೀರಾ. ಆದರೂ ಕೂಡ ನಿಮ್ಮ ಎದುರಿಗೆ ಯಾರಾದರೂ ಒಂದು ಅನ್ಯಾಯವನ್ನು ಮಾಡ್ತಾ ಇದ್ದಾರೆ, ಇಲ್ಲ ಅಂದರೆ ಅಲ್ಲಿ ತಪ್ಪು ನಡೀತಾ ಇದೆ ಅಂದಾಗ ನಿಮ್ಮಲ್ಲಿ ಯಾವುದೋ ಒಂದು ರೀತಿಯಲ್ಲಿ ತಡ್ಕೊಳಕ್ಕಾಗದೇ ಇರೋ ರೀತಿಯಲ್ಲಿ ಕೋಪ ಬರುತ್ತೆ. ಯಾಕಂದರೆ ಅದನ್ನು ಸಹಿಸೋಕ್ಕಾಗಲ್ಲ ನಿಮಗೆ. ಅಲ್ಲಿ ನಿಮ್ಮ ಕಣ್ಣೆದುರಿಗೆ ತಪ್ಪು ನಡೀತಾ ಇದೆ ಅಂದರೆ ನಿಮಗೆ ಕೆಲವೊಂದು ಸರಿ ಸಹಿಸೋಕ್ಕಾಗೋದಿಲ್ಲ. ಅದು ನಿಮ್ಮ ಕುಟುಂಬದ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಸಂಬಂಧಗಳಲ್ಲಿ ಯಾರಾದರೂ ಈ ರೀತಿ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ಅದನ್ನು ಸಹಿಸೋಕ್ಕಾಗ್ತಾ ಇಲ್ಲ ನಿಮಗೆ. ರೀತಿಯ ಎನರ್ಜಿ ಬಹಳವಾಗಿ ನಿಮ್ಮಲ್ಲಿ ಕಾಣ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಈ ಸಮಯದಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದಾರೆ ಅವರಿಗೆ ಈ ವಿಚಾರ ರೆಸೊನೇಟ್ ಆಗ್ತಾ ಇದೆ. ನಿಮ್ಮ ಹೃದಯ ಪರಿಶುದ್ಧವಾಗಿದೆ, ಹಾಗಾಗಿ ನೀವು ಕೆಲವರಿಗೆ ಪ್ರೇರಣೆ ಆಗ್ತಾ ಇದ್ದೀರಾ. ಅಂದರೆ ಅದು ನಿಮ್ಮ ಮಕ್ಕಳಿಗಾಗಿರ್ಬೋದು, ಇಲ್ಲ ನಿಮ್ಮ ಮನೆಯ ಕುಟುಂಬದ ಬದಲಾವಣೆಗಾಗಿರ್ಬೋದು, ನೀವು ತುಂಬಾ ಮೋಟಿವೇಟ್ ಆಗಿದ್ದೀರಾ ಸ್ನೇಹಿತರೆ. ಕೆಲವೊಂದು ವಿಚಾರದಲ್ಲಿ ಏನಾಗುತ್ತೆ ಅಂದರೆ ನೀವು ಬದಲಾವಣೆ ಆಗಿದ್ದೀರಾ. ಕೆಲವರ ವಿಚಾರದಲ್ಲಿ ಇಲ್ಲಿ ಏನಾಗಿದೆ ಅಂದರೆ ನೀವು ಬದಲಾವಣೆ ಆಗಿದ್ದೀರಾ. ನಿಮಗೆ ಏನು ಅಂತ ಹೇಳಿ ಈಗ ಗೊತ್ತಾಗ್ಬಿಟ್ಟಿದೆ ವಿಚಾರ, ಅದಕ್ಕೆ ಪ್ರತಿಯಾಗಿ ನೀವು ಬದಲಾಗಿದ್ದೀರಾ. ಆದರೆ ನಿಮ್ಮ ಮಕ್ಕಳಾಗಿರ್ಬೋದು, ಇಲ್ಲ ನಿಮ್ಮನ್ನು ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಅನುಕರಣೆ ಮಾಡ್ತಾ ಇದ್ದೀರಾ ಅಂದರೆ ಮಾಡ್ತಾ ಇದ್ರು ಅಂದರೆ ಅವರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅಂದರೆ ನಿಮ್ಮಲ್ಲಿ ದಿಢೀರಾದ ಬದಲಾವಣೆ, ಅಂದರೆ ಹಿಂದೆ ಇದ್ದಿದ್ದಕ್ಕಿಂತ ಈಗ ನೀವು ಬದಲಾವಣೆಯನ್ನು ಹೊಂದಿರೋದು ಅವರಿಗೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ. ಆದರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ನಿಮ್ಮ ಪ್ರಭಾವ ಅವ್ರ ಮೇಲೆ ಬೀರುತ್ತೆ. ನೀವೇನು ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ, ಒಳ್ಳೆಯದನ್ನು ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಒಳ್ಳೆಯ ನಿರ್ಧಾರಗಳತ್ತ ಸಾಕ್ತಾ ಇದ್ದೀರಾ, ಒಳ್ಳೆಯ ಉದ್ದೇಶಗಳತ್ತ ಸಾಕ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಅದು ಅವರಿಗೆ ಎಲ್ಲೋ ಒಂದು ರೀತಿಲಿ ಪ್ರೇರಣೆ ನೀಡುತ್ತೆ. ಅದರಿಂದ ಅವರು ಕೂಡ ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಬದಲಾಗ್ತಾರೆ. ಯಾಕಂದರೆ ಸಡನ್ನಾಗಿ ಚೇಂಜ್ ಆದಾಗ ಕೆಲವರಿಗೆ ಬದಲಾಗೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಿಮ್ಮ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಬದಲಾವಣೆ ಆಗಲಿಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ, ಖಂಡಿತವಾಗಿ ಅವರು ಬದಲಾಗ್ತಾರೆ. ಯಾಕಂದರೆ ನಿಮ್ಮ ನಿರಂತರವಾದ ಒಂದು ಶ್ರಮ ಇರುತ್ತಲ್ಲ, ಒಂದು ಒಳ್ಳೆಯ ಉದ್ದೇಶದ ಕರ್ಮ ಇರುತ್ತಲ್ಲ, ಅದು ಒಂದಲ್ಲ ಒಂದು ದಿನ ಅವರನ್ನು ಪರಿವರ್ತನೆಗೊಳಿಸುತ್ತೆ ಅನ್ನುವ ಎನರ್ಜಿ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಏನೀಗ ಬದಲಾವಣೆ ಹೊಂದಿ ಒಂದು ಒಳ್ಳೆಯ ದಾರಿಯಲ್ಲಿ ಸಾಕ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಅದರಲ್ಲೇ ಮುಂದುವರಿರಿ. ಖಂಡಿತವಾಗಿ ನಿಮ್ಮನ್ನು ಅನುಸರಿಸುವವರು ಸ್ವಲ್ಪ ಸಮಯ ತಗೊಳ್ತಾರೆ ಬದಲಾಗಲಿಕ್ಕೆ, ಆದರೆ ಖಂಡಿತವಾಗಿಯೂ ಬದಲಾಗ್ತಾರೆ ಅನ್ನುವ ಉತ್ತರ ಬಾಬಾರವರ ಕಡೆಯಿಂದ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಒಂಟಿತನದ ಫೀಲಲ್ಲಿ ಇದ್ದೀರಾ ಅಂತೇಳಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಅಂದರೆ ಎಲ್ಲ ಸಂಬಂಧಗಳಲ್ಲೂ ನೀವು ಒಟ್ಟಾಗಿದ್ದಾಗ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ನಿಮ್ಮ ಎನರ್ಜಿ ಅವ್ರ ಕಡೆ ಅವರಿಗೆಲ್ಲ ಶೇರ್ ಮಾಡಬೇಕಾಗತ್ತೆ. ಅಂದರೆ ನೀವೊಂದು ಕುಟುಂಬದಲ್ಲಿ ಅಂದರೆ ತುಂಬ ಜನರಿಂದ ಆವೃತವಾಗಿದ್ದಾಗ ಎಲ್ಲರ ಅಭಿಪ್ರಾಯಕ್ಕೆ ಸ್ಪಂದಿಸಬೇಕಾಗತ್ತೆ. ಆಗ ನಿಮಗೆ ನೀವು ಸಮಯ ಕೊಡ್ಕೊಳ್ಳೋಕ್ಕೆ ಸಾಧ್ಯ ಆಗಿರೋದಿಲ್ಲ. ಆದರೆ ಈಗ ನೀವು ಒಂಟಿತನದ ಫೀಲಲ್ಲಿ ಇದ್ದೀರಾ ಅಂದರೆ ಎಲ್ಲರೂ ಇದ್ದು ಕೂಡ ಒಂಟಿತನದಲ್ಲಿ ಇದ್ದೀರಾ, ಇಲ್ಲ ಅಂದರೆ ನೀವು ಅವರಿಂದ ಸ್ವಲ್ಪ ದಿನ ದೂರ ಆಗಿದ್ದೀರಾ, ಇಲ್ಲ ಯಾವುದೋ ಒಂದು ಕೆಲಸದ ವಿಚಾರದಲ್ಲಿ ನೀವು ದೂರ ಹೋಗಿದ್ದೀರಾ ಅಂದರೆ ಖಂಡಿತವಾಗಿ ಇದು ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ಸಿಕ್ಕಿದೆ ಅನ್ನೋದೇ ಆಗಿದೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಅವರ ಜೊತೆ ಯಾವ ಸಂಬಂಧದಲ್ಲಿ ಇದ್ರಲ್ಲ, ಸಂಬಂಧಗಳು ಹೇಗಿತ್ತು, ಅದನ್ನು ಇನ್ನೂ ಯಾವ ರೀತಿ ಬೆಟರ್ ಮಾಡ್ಕೊಳ್ಬೇಕಾಗಿತ್ತು, ಮುಂದೆ ನಾನು ಯಾವ ರೀತಿ ಬೆಟರ್ ಮಾಡ್ಕೊಳ್ಬೇಕು ಆ ಸಂಬಂಧಗಳನ್ನು ಅನ್ನೋ ರೀತಿಲಿ ನೀವು ಅನ್ನುವ ರೀತಿಲಿ ನಿಮಗೆ ಸ್ವಲ್ಪ ಯೋಚನೆ ಮಾಡಲಿಕ್ಕೆ ಯೋಜನೆ ಮಾಡಲಿಕ್ಕೆ ಈ ಒಂಟಿತನದ ಸಮಯ ಸಿಗುತ್ತೆ.
ಹಾಗಾಗಿ ನೀವು ಕೆಲವೊಂದು ಸಾರಿ ಒಂಟಿತನದಲ್ಲಿ ಇರ್ತೀರಲ್ಲ, ಅದನ್ನು ನೀವು ನಿಮ್ಮ ದುರ್ಬಲತೆ ಅಂತ ಹೇಳಿ ಅಂದ್ಕೊಳ್ಬೇಡ್ರಿ. ನಿಮ್ಮನ್ನು ನೀವು ಕುಗ್ಗಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಡ್ರಿ. ಆ ಸಮಯದಲ್ಲಿ ನೀವು ಧ್ಯಾನಕ್ಕೆ ಶರಣಾಗ್ಬೋದು, ಒಂದು ಗುರುವಿನ ಸ್ಮರಣೆ ಮಾಡ್ಬೋದು, ಹಾಗೆ ಏನಾದರೂ ಒಂದು ಒಳಿತನ್ನು ಕಂಡ್ಕೊಳ್ಳಿಕ್ಕೆ ಯೋಜನೆ ಮಾಡ್ಬೋದು, ಯೋಚನೆ ಮಾಡ್ಬೋದು. ಹಾಗೆ ಕೆಲವು ಸಂಬಂಧಗಳ ಜೊತೆ ಇಷ್ಟು ದಿನ ಇದ್ರಲ್ಲ, ಅವುಗಳನ್ನು ಹೇಗೆ ನಿಭಾಯಿಸಿದ್ರಿ, ಇಲ್ಲ ನಿಭಾಯಿಸಬೇಕು ಮುಂದೆ, ಅವುಗಳನ್ನು ಇನ್ನೂ ಯಾವ ರೀತಿ ನಾವು ಒಳ್ಳೆ ರೀತಿಯಲ್ಲಿ ಪರಿವರ್ತನೆ ಮಾಡ್ಕೊಳ್ಬೋದು, ಇವೆಲ್ಲ ಯೋಚನೆಗಳನ್ನು ಯೋಜನೆಗಳನ್ನು ಕೂಡ ಒಂಟಿತನದಲ್ಲಿ ಮಾಡ್ಬೋದು ಸ್ನೇಹಿತರೆ ಅನ್ನುವ ರೀತಿಯಲ್ಲಿ ಬಾಬಾರವರ ಕಡೆಯಿಂದ ಇಲ್ಲಿ ನಿಮಗೆ ಸಂದೇಶ ಸಿಗ್ತಾ ಇದೆ. ಅಂದರೆ ಯಾವುದನ್ನು ಕೂಡ ನೆಗೆಟಿವ್ ಆಗಿ ತಗೊಳ್ಬೇಡ್ರಿ, ಎಲ್ಲದೂ ಕೂಡ ಇಲ್ಲಿ ಒಂದು ಕಾರಣವಿಲ್ಲದೆ ಸಿಕ್ಕಿರೋದಿಲ್ಲ, ಖಂಡಿತವಾಗಿಯೂ ಅದರಲ್ಲಿ ನಿಮಗೆ ಒಂದು ಒಳ್ಳೆಯದನ್ನೋದು ಇದ್ದೇ ಇರುತ್ತೆ, ಯಾವುದು ಕೂಡ ಇಲ್ಲಿ ವ್ಯರ್ಥ ಅಲ್ಲ ಅನ್ನೋ ರೀತಿಲಿ ಮೆಸೇಜ್ ಸಿಗ್ತಾ ಇದೆ. ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಮೇಲೆ ಕೆಟ್ಟ ಪರಿಣಾಮ ಬೀರಿದೆ. ಅದು ದುಷ್ಟಶಕ್ತಿಗಳ ಪ್ರಭಾವ ಆಗಿರ್ಬೋದು, ಇಲ್ಲ ಯಾರೋ ಏನೋ ನಿಮ್ಮ ಹತ್ರ ಏನಾದರೂ ಕಸಿದುಕೊಳ್ಳುವ ಇಚ್ಛೆ ಇಟ್ಕೊಂಡು ನಿಮ್ಮ ಮೇಲೆ ಕೆಟ್ಟ ಪರಿಣಾಮವನ್ನು, ಕೆಟ್ಟ ಕೆಟ್ಟ ಶಕ್ತಿಯ ಪ್ರಭಾವವನ್ನು ಬೀರಿದ್ದಾರೆ ಅಂದರೆ ಖಂಡಿತವಾಗಿಯೂ ಅದು ನಿಮಗೆ ತುಂಬಾ ನಷ್ಟ ಉಂಟು ಮಾಡಿದೆ, ನೋವು ಕೊಟ್ಟಿದೆ, ಹಿಂಸೆನೂ ಆಗಿದೆ. ಆದರೆ ಕೆಟ್ಟದು ಒಂದು ದಿನ ಸೋಲ್ಲೇಬೇಕು, ಅದು ಕಳೆಯುವ ಸಮಯ ಬಂದಿದೆ ಅನ್ನುವ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅದು ಕೂಡ ನಿಮ್ಮ ಒಂದು ನಂಬಿಕೆ, ತಾಳ್ಮೆ, ಶ್ರದ್ಧೆ, ಒಂದು ವಿಶ್ವಾಸಕ್ಕೆ ಪ್ರತಿಯಾಗಿ ಆ ಗುರುವಿನಿಂದ, ಆ ದೈವದಿಂದ, ಬ್ರಹ್ಮಾಂಡದಿಂದ ನಿಮಗೆ ಈ ರೀತಿ ಮೆಸೇಜ್ ಸಿಗ್ತಾ ಇದೆ. ಕೆಟ್ಟದು ಅಳಿಯುತ್ತದೆ. ಅಂದರೆ ಆ ಕೆಟ್ಟ ಶಕ್ತಿಯಿಂದ, ಅದರ ಪ್ರಭಾವದಿಂದ ನೀವು ಸ್ವಲ್ಪ ವರ್ಷಗಳೇ ಆಗಿರ್ಬೋದು ನೀವು ನೋವನ್ನು ಅನುಭವಿಸಿದಿರಾ, ಇಲ್ಲ ಅಂತಲ್ಲ. ಯಾಕಂದರೆ ಅದರ ಪರಿಣಾಮವೇ ಹಾಗಿರತ್ತೆ. ಯಾಕಂದರೆ ಯಾರಾದರೂ ಯಾರನ್ನಾದರೂ ಹಾಳು ಮಾಡಬೇಕು ಅಂದರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೋವನ್ನು ಅವರಿಗೆ ಕೊಡಲಿಕ್ಕೆ ಪ್ರಯತ್ನ ಪಟ್ಟೇ ಪಡ್ತಾರೆ. ಯಾಕಂದರೆ ಅದು ಅವರ ಕಡೆಯಿಂದ ಪ್ರಯತ್ನ ಆಗ್ತಾ ಇರತ್ತೆ, ಆ ಪ್ರಯತ್ನದಲ್ಲಿ ಅವ್ರು ಗೆದ್ದಿರ್ತಾರೆ, ಇಲ್ಲ ಅಂತಲ್ಲ. ಆದರೆ ಅದನ್ನು ಸಹಿಸ್ಕೊಂಡು, ಅವರ ಕೆಟ್ಟ ಶಕ್ತಿಯ ಪರಿಣಾಮವನ್ನು ಸಹಿಸ್ಕೊಂಡು ನೀವು ಕೂಡ ಒಂದು ದೃಢವಾದ ವಿಶ್ವಾಸದಿಂದ ಎಲ್ಲ ಸರಿಯಾಗತ್ತೆ ಅನ್ನುವ ರೀತಿಯಲ್ಲಿ ಗುರುವಿನ ಪಾದಗಳಿಗೆ ಶರಣಾಗಿರೋದು ಆಗಿರ್ಬೋದು, ದೇವರಲ್ಲಿ ನಿರಂತರವಾಗಿ ಒಂದು ಪ್ರಾರ್ಥನೆ ಮಾಡಿರೋದಾಗಿರ್ಬೋದು, ನಿಮ್ಮ ಒಳ್ಳೆಯ ಉದ್ದೇಶಗಳ ಕರ್ಮ ಆಗಿರ್ಬೋದು, ನಿಮಗೆ ಒಂದು ಒಳ್ಳೆಯ ಸಮಯವನ್ನು ತಂದು ಕೊಡಲಿಕ್ಕೆ ಶುರು ಮಾಡಿದೆ. ಖಂಡಿತವಾಗಿಯೂ ಅವ್ರು ಏನು ನಿಮಗೆ ಕೊಟ್ಟಿದ್ರಲ್ಲ ಅದು ಅವರಿಗೆ ಮರಳಿ ಹೋಗುವ ಸಮಯ ಬಂದಿದೆ, ನಿಮ್ಮ ಒಳ್ಳೆಯ ಸಮಯ ಶುರುವಾಗುತ್ತೆ, ಯಾವುದಕ್ಕೂ ಹೆದರಬೇಡ್ರಿ ಅನ್ನುವ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ರೆ. ಚಿಂತೆ ಮಾಡಬೇಡ್ರಿ, ನನ್ನ ಚಿಂತನೆ ಮಾಡಿ, ಎಲ್ಲವೂ ಸರಿಯಾಗುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮನ್ನು ರಕ್ಷಿಸುತ್ತೆ, ಯಾಕಂದ್ರೆ ನಿಮ್ಮ ಆತ್ಮದ ವಾಸವೇ ನಾನಾಗಿದ್ದೀನಿ ಅನ್ನುವ ಮೆಸೇಜನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಅಂದರೆ ಅವರು ಕೆಟ್ಟ ಪರಿಣಾಮದ ಶಕ್ತಿಯನ್ನು ನಿಮ್ಮ ಮೇಲೆ ಪ್ರಭಾವ ಬೀರುವಂತೆ ಮಾಡಿದ್ದಾರೆ ಅಂದರೆ ಅದನ್ನು ನಿಮ್ಮೊಳಗೆ ಅದನ್ನು ನಿಮ್ಮೊಳಗೆ ದುರ್ಬಲತೆಯ ಮೂಲಕ ಇಳಿಸ್ಕೊಳ್ಳೋದು ಕೂಡ ನಿಮ್ಮ ತಪ್ಪಾಗಿರುತ್ತೆ. ಹಾಗಾಗಿ ಅವ್ರು ಯಾವುದೇ ರೀತಿ ಕೆಟ್ಟ ಪರಿಣಾಮ ಬೀರ್ತಾ ಇದ್ದಾರೆ, ಇಲ್ಲ ಬೀರಿದ್ದಾರೆ ಅಂದರೆ ನೀವು ಅದನ್ನು ತಗೊಳ್ಬಾರ್ದು, ನೆಗೆಟಿವ್ ಆಗಿ ಯೋಚನೆನೇ ಮಾಡಬಾರ್ದು. ಅಂದರೆ ಅದಕ್ಕೆ ನಿಮ್ಮ ಮನೆಯಲ್ಲಾಗಿರ್ಬೋದು, ನಿಮ್ಮ ನಿಮ್ಮ ದೇಹದಲ್ಲಾಗಿರ್ಬೋದು ಸ್ಥಾನವನ್ನು ಕೊಡಬಾರ್ದು. ಈಗ ನಮಗೆ ಅದರಿಂದ ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಆಲಸ್ಯ ಉಂಟಾಗುತ್ತೆ, ಪ ಮನೆಯಲ್ಲಿ ಪೂಜೆ ಮಾಡೋ ಹಾಗೆ ಆಗೋದಿಲ್ಲ, ಕುಟುಂಬದ ಮಧ್ಯೆ ಗಂಡ ಹೆಂಡತಿ ಮಧ್ಯೆ ಆಗಿರ್ಬೋದು, ಅಮ್ಮ ಮಕ್ಕಳ ತಂದೆ ಮಕ್ಕಳ ಮಧ್ಯೆ ಜಗಳ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ರೀತಿಯಲ್ಲಿ ಕಿರಿಕಿರಿ ಆಗೋದು, ಇದೆಲ್ಲ ಆಗ್ತಾ ಇರತ್ತೆ. ಆದಷ್ಟು ಇಂತಹ ಸಮಯದಲ್ಲಿ ನೀವು ಆತ್ಮವಿಶ್ವಾಸವನ್ನು ದೃಢವಾಗಿಟ್ಕೊಳ್ಬೇಕು. ಈ ಸಮಯದಲ್ಲಿ ನೀವು ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ನಿಲ್ಲಬೇಕು. ಹಾಗೆ ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಳೋದ್ರ ಜೊತೆಗೆ ನಿಮ್ಮ ದೇಹವನ್ನು ಕೂಡ ಸ್ವಚ್ಛವಾಗಿಟ್ಕೊಳ್ಬೇಕು. ದೇಹವನ್ನು ಸ್ವಚ್ಛವಾಗಿಟ್ಕೊಳ್ಳೋದು ಅಂದರೆ ಸ್ನಾನ ಮಾಡೋ ರೀತಿಯಲ್ಲಿ ಅಲ್ಲ ಹೇಳ್ತಾ ಇರೋದು, ಅಂದರೆ ಆತ್ಮವಿಶ್ವಾಸದಿಂದ ತುಂಬಿಸ್ಕೊಳ್ಬೇಕು.
ಧ್ಯಾನದ ಮೊರೆ ಹೋಗಬೇಕು, ದೇವರ ಮೇಲೆ ಒಂದು ಶ್ರದ್ಧೆ ಭಕ್ತಿಯನ್ನು ಇಟ್ಕೊಳ್ಬೇಕು, ನಿಮ್ಮಲ್ಲೂ ಸ್ವಲ್ಪ ತಾಳ್ಮೆಯನ್ನು ಇಟ್ಕೊಳ್ಬೇಕು. ಹಾಗೆ ಯಾವಾಗಲೂ ಸಕಾರಾತ್ಮಕವಾಗಿ ಯೋಜಿಸಬೇಕು, ಚಿಂತಿಸಬೇಕು. ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ನೀವು ಕೊಂಚನೂ ಥಿಂಕ್ ಮಾಡಬಾರ್ದು ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗೆ ಮನೆಯ ವಿಚಾರಕ್ಕೆ ಅಂದರೆ ಯಾವ ರೀತಿ ಶುದ್ಧೀಕರಣವನ್ನು ಮಾಡ್ಕೊಳ್ಬೇಕು ಅಂದರೆ, ನೀವು ದಿನನಿತ್ಯ ಬೆಳಗ್ಗೆ ಬೇಗನೆ ಆಗೋದಿಲ್ಲ, ಮನಸ್ಸು ಆಲಸ್ಯದಿಂದ ಕೂಡಿರುತ್ತೆ. ದುಷ್ಟ ಪ್ರಭಾವದ ಶಕ್ತಿ ಬಿದ್ದಾಗ ಆಲಸ್ಯ ಅನ್ನೋದು ಬಹಳ ಹೆಚ್ಚಾಗೇ ಇರುತ್ತೆ. ಯಾವುದೇ ಕಾರಣಕ್ಕೂ ಅದು ಪೂಜೆ ಮಾಡೋದಾಗಿರ್ಬೋದು, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡೋದಾಗಿರ್ಬೋದು, ಮಾಡೋಕ್ಕೆ ಕೊಡೋದಿಲ್ಲ. ಆದಷ್ಟು ಬೇಗನೆ ಏಳಲಿಕ್ಕೆ ಕೊಡೋದಿಲ್ಲ, ತಡವಾಗಿ ಏಳೋದಾಗಿರ್ಬೋದು. ಇಲ್ಲವೇ ಒಂದೊಂದು ಸರಿ ನೆಗೆಟಿವ್ ಎನರ್ಜಿ ಅನ್ನೋದು ಎಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅಂದರೆ, ಹಲ್ಲುಜ್ಜದೆ ತಿಂಡಿ ತಿನ್ನೋದು, ಆಮೇಲೆ ಸ್ನಾನ ಮಾಡಬೇಕಾದ್ರೆ ಹಲ್ಲುಜ್ಜಿದ್ರೆ ಆಯಿತು ಅನ್ನೋದು, ಇಲ್ಲಾಂದರೆ ಸಂಜೆ ಪೂಜೆ ಮಾಡಿದರೆ ಆಯಿತು, ಇಲ್ಲ ಆಮೇಲೆ ಮಾಡಿದರೆ, ಎಲ್ಲ ಕೆಲಸ ಏನು ಒಳ್ಳೆ ಕೆಲಸ ಏನಿರ್ತಾವಲ್ಲ ಅವೆಲ್ಲವನ್ನ ಮುಂದೆ ತಳ್ಳೋದಿರುತ್ತಲ್ಲ, ಅದು ಕೂಡ ನೆಗೆಟಿವ್ ಎನರ್ಜಿಯ ಪ್ರಭಾವವನ್ನು ನೀವೇ ನಿಮ್ಮಿಂದನೇ ಹೆಚ್ಚಿಸ್ತಾ ಇದ್ದೀರಾ, ಅದಕ್ಕೆ ಜಾಗ ಮಾಡಿಕೊಡ್ತಾ ಇದ್ದೀರಾ, ಅದನ್ನು ಪ್ರೋತ್ಸಾಹಿಸ್ತಿದ್ದೀರಾ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಇಂಥ ಸಮಯದಲ್ಲಿ ನಿಮ್ಮ ಮನೆಯ ಮೇಲಾಗಿರ್ಬೋದು, ನಿಮ್ಮ ಮೇಲಾಗಿರ್ಬೋದು ನೆಗೆಟಿವ್ ಎನರ್ಜಿಯ ಪ್ರಭಾವ ಬೀರಿದೆ, ದುಷ್ಟ ಜನರ ಪ್ರಭಾವ ಬೀರಿದೆ ಅಂದರೆ ನೀವು ನಿಮ್ಮಲ್ಲೇ ಆತ್ಮವಿಶ್ವಾಸವನ್ನು ತುಂಬಿಕೊಂಡು ನೀವು ವಾರಕ್ಕೆ ಎರಡು ಸಾರಿನಾದರೂ ಗುರುಗಳ ದರ್ಶನವನ್ನು ಮಾಡಬೇಕು. ದುಷ್ಟಶಕ್ತಿಯ ಪರಿಣಾಮ ನಮ್ಮಿಂದ ದೂರ ಆಗಬೇಕು ಅಂದರೆ ಬಾಬಾರವರ ಮಂದಿರಕ್ಕಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿಯ ಗುರುಗಳ ಮಂದಿರಕ್ಕಾಗಿರ್ಬೋದು ಹೋಗಬೇಕು. ಹಾಗೆ ಮಹಾಕಾಳಿಯ ದೇವಸ್ಥಾನಕ್ಕಾಗಿರ್ಬೋದು, ದುರ್ಗಾದೇವಿಯ ಮಂದಿರಕ್ಕಾಗಿರ್ಬೋದು, ಅಂದರೆ ಶಕ್ತಿ ದೇವತೆಗಳ ಮಂದಿರಕ್ಕೆ, ಇಲ್ಲ ಕಾಲಭೈರವೇಶ್ವರನ ಮಂದಿರಕ್ಕಾಗಿರ್ಬೋದು, ಇಲ್ಲ ಶನಿದೇವರ ಮಂದಿರಕ್ಕಾಗಿರ್ಬೋದು, ಈ ರೀತಿ ಶಕ್ತಿಯುತವಾದ ದೇವಸ್ಥಾನಗಳಿಗೆ ಹೋದಾಗ ಏನಾಗುತ್ತೆ ಅಂದರೆ ಖಂಡಿತವಾಗಿಯೂ ಅದನ್ನು ವಿರೋಧ ಮಾಡುವ ಶಕ್ತಿ ಇಂತಹ ಶಕ್ತಿ ದೇವತೆಗಳಿಗಿರುತ್ತೆ ಸ್ನೇಹಿತರೆ. ಎಲ್ಲ ದೇವರುಗಳಲ್ಲೂ ಅದರದ್ದೇ ಆದ ಶಕ್ತಿ ಇದ್ದೇ ಇರುತ್ತೆ, ಎಲ್ಲ ಅವತಾರಗಳಲ್ಲೂ ದೇವರು ಒಂದೇ. ಆ ಸಮಯದಲ್ಲಿ ನೀವು ಬೇಗನೆ ಏಳಬೇಕು, ಏಳಕ್ಕಾಗೋದಿಲ್ಲ ಆದರೂ ಎದ್ದೇಳಲೇಬೇಕು ಅನ್ನುವ ರೀತಿಲಿ ನೀವು ಏಳಬೇಕು. ಎಷ್ಟಾಗುತ್ತೋ ಅಷ್ಟು ಮನೆಯನ್ನು ಸ್ವಚ್ಛಗೊಳಿಸ್ಕೊಂಡು ಒಂದು ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಬೇಕು. ಮೊದಲಿಗೆ ಒಂದು ಹೆಜ್ಜೆಯನ್ನು, ಮೊದಲಿಗೆ ಈ ಪ್ರಯತ್ನದ ಹೆಜ್ಜೆಯನ್ನು ನೀವು ಇಡಲೇಬೇಕು. ಇಟ್ಟು ಒಂದು ಪ್ರಾರ್ಥನೆಯ ಮೂಲಕ, ಒಂದು ಧ್ಯಾನದ ಮೂಲಕ ದೈವಿ ಶಕ್ತಿಗಳಿಗೆ ಮೊರೆ ಹೋಗಲೇಬೇಕಾಗತ್ತೆ. ಆಗ ನಿಮ್ಮ ಮನೆಯಲ್ಲಿ ಹಂತ ಹಂತವಾಗಿ ನೆಗೆಟಿವ್ ಎನರ್ಜಿ ಅನ್ನೋದು ದೂರವಾಗ್ತಾ ಹೋಗುತ್ತೆ. ಎಷ್ಟು ನೀವು ಮನೆಯನ್ನು, ನಿಮ್ಮ ದೇಹವನ್ನು, ಮನಸ್ಸನ್ನು ಪ್ರಕಾಶಮಾನಗೊಳಿಸ್ತೀರೋ ಆ ಪ್ರಕಾಶಮಾನವಾದ ಬೆಳಕಲ್ಲಿ ಯಾವುದೇ ಕಾರಣಕ್ಕೂ ನಕಾರಾತ್ಮಕತೆ ಅನ್ನೋದು, ದುಷ್ಟಶಕ್ತಿ ಅನ್ನೋದು ವಾಸ ಮಾಡೋದಿಲ್ಲ, ಅದು ಇಂಥ ಸ್ಥಳವನ್ನು ಬಯಸೋದಿಲ್ಲ. ಹಾಗಾಗಿಯೇ ನಕಾರಾತ್ಮಕತೆ ಅನ್ನೋದು ನಿಮ್ಗಿರ್ಬೋದು, ಇಲ್ಲ ಮಾಟಮಂತ್ರದ ಪ್ರಯೋಗ ಆಗಿರ್ಬೋದು, ನಿಮ್ಮ ಮೇಲೆ ಪರಿಣಾಮ ಬೀರಿದಾಗ ಏನಾಗುತ್ತೆ ಅಂದರೆ ನಿಮ್ಮನ್ನು ಆದಷ್ಟು ಕುಸಿಯುವಂತೆ ಮಾಡುತ್ತೆ. ನಿಮ್ಮಿಂದ ಯಾವುದೇ ರೀತಿ ಕೆಲಸಗಳನ್ನು ಮಾಡಲಿಕ್ಕೆ ಅದು ಕೊಡೋದಿಲ್ಲ. ನೀವು ಆಲಸ್ಯದಿಂದ ಯಾವಾಗ ಬೇಕಾವಾಗ ಊಟ ಮಾಡೋದು, ಯಾವಾಗ ಬೇಕಾವಾಗ ಸ್ನಾನ ಮಾಡೋದು, ಯಾವಾಗ ಬೇಕಾವಾಗ ಈ ಕೆಲಸ ಮಾಡೋದು, ಈ ರೀತಿ ಮಾಡಲಿಕ್ಕೆ ಅವಕಾಶ ಕೊಡುತ್ತೆ. ಹೆಚ್ಚಾಗಿ ನಿದ್ದೆ ಮಾಡಿಸುತ್ತೆ ನಿಮ್ಮಿಂದ. ಅಂದರೆ ಮನೆಯಲ್ಲಿ ನೀವು ಯಾವುದೇ ರೀತಿ ದೈವಿಕ ಕಾರ್ಯಗಳನ್ನು ಮಾಡಬಾರ್ದು, ಅದಕ್ಕೆ ಅಹಿತಕರವಾದ ಘಟನೆಗಳು ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ನಡಿಬಾರ್ದು. ಆ ರೀತಿ ಅದು ತಾನು ಸಪೋರ್ಟ್ ಮಾಡ್ಕೊಳ್ಳುತ್ತೆ. ಅಂತಹ ಸಮಯದಲ್ಲಿ ನೀವು ಯಾವುದೇ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಅಂತೇಳಿ ನಿಮ್ಗೆ ಅನ್ಸೋದಿಲ್ಲ. ಸಂಜೆನೂ ಕಸ ಗುಡಿಸೋದಿಲ್ಲ, ಬೆಳಗ್ಗೆನೂ ಕಸ ಗುಡಿಸೋದಿಲ್ಲ. ಈ ರೀತಿಯಾಗಿ ಮನೆ ಕಸ ತುಂಬಿಕೊಂಡಿರುತ್ತೆ, ಇಲ್ಲಾಂದರೆ ಬಲೆ ಅಲ್ಲಲ್ಲಲ್ಲೇ ಇರುತ್ತೆ. ಅಂದರೆ ಸೋಮಾರಿತನ ಅನ್ನೋದು ನಿಮ್ಮನ್ನು ಆವರಿಸಿರುತ್ತಲ್ಲ, ಹಾಗಾಗಿ ನೀವು ಆ ರೀತಿ ಕೆಲಸ ಮಾಡೋಕ್ಕೆ ಆಗೋದಿಲ್ಲ, ಮಾಡ್ಕೊಡೋಕೆ ಆಗೋದಿಲ್ಲ. ಯಾಕಂದರೆ ಅದರ ವಾಸ ಅಂಥ ಜಾಗದಲ್ಲೇ ಇರೋದು. ಹಾಗಾಗಿ ರಾತ್ರಿ ತಿಂದ ಪಾತ್ರೆಯನ್ನು ಹಾಗೆ ಬಿಡ್ತೀರಾ, ಇಲ್ಲ ಅದನ್ನು ಬೆಳಗ್ಗೆ ತೊಳೆಯೋಕ್ಕಾದರೆ ತೊಳಿತೀರಾ, ಇಲ್ಲ ಅಂದರೆ ಅದನ್ನು ಮತ್ತೆ ಮಧ್ಯಾಹ್ನಕ್ಕೆ ತೊಳಿತೀರಾ, ಇಲ್ಲ ಎಲ್ಲ ಒಟ್ಟಾಗಿ ರಾತ್ರಿಯೇ ತೊಳೆದು ಬಿಡೋಣ ಮತ್ತೆ ಮಾರನೇ ದಿನ ರಾತ್ರಿ ಅಂತಲೂ ಬಿಡ್ಬೋದು. ಈ ರೀತಿ ಆಗುತ್ತೆ. ಅದು ನಿಮ್ಮನ್ನು ಅಂದರೆ ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಬೇಕು. ಇಲ್ಲಿ ಈ ಸಮಯದ ಎನರ್ಜಿ ಪ್ರಕಾರ ಈ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ಅವರಲ್ಲಿ ಈ ಥರದ ಮನಸ್ಥಿತಿಯನ್ನು ಹೊಂದಿದವರು ಕೂಡ ಇದ್ದೀರಾ. ಈ ಪರಿಸ್ಥಿತಿನ ಈಗಾಗಲೇ ನೀವು ವಾಸ್ತವವಾಗಿ ಎದುರಿಸ್ತಾ ಇದ್ದೀರಾ ಅನ್ನೋದು ಕೂಡ ಇಲ್ಲಿ ಕಾಣ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಇಂಥ ಸಮಯದಲ್ಲಿ ನಿಮಗೆ ಒಳ್ಳೆಯದು ಏನೂ ಆಗಲಿಕ್ಕೆ ನಿಮ್ಮಿಂದ ಅದು ಬಿಡೋದಿಲ್ಲ. ಹಾಗಾಗಿ ನಿಮ್ಮಲ್ಲಿ ಆದಷ್ಟು ಹಾಗಾಗಿ ಆ ನಕಾರಾತ್ಮಕತೆ ಅನ್ನೋದು ನಿಮ್ಮ ದೇಹದಲ್ಲಾಗಿರ್ಬೋದು, ನಿಮ್ಮ ಮನೆಯಲ್ಲಾಗಿರ್ಬೋದು ಸಂಪೂರ್ಣವಾಗಿ ಆವರಿಸುತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಆದಷ್ಟು ನಿಮ್ಮ ಮನಸ್ಸನ್ನು ಇಂತಹ ಸ್ಥಿತಿಯಲ್ಲೇ ಹೋರಾಟಕ್ಕೆ ನಿಲ್ಲಬೇಕು ಅದರ ವಿರುದ್ಧ. ಅಂದರೆ ಮೌನವಾಗಿ ಹೋರಾಟ ಮಾಡಬೇಕಾಗತ್ತೆ ಇದರಲ್ಲಿ. ಅಂದರೆ ಕುಟುಂಬದಲ್ಲಿ ಸಮಸ್ಯೆ ಆಗ್ತಿದೆ, ಅವರೇ ಹಾಗೆ ಮಾಡ್ತಾ ಇದ್ದಾರೆ, ನಾನು ಹೀಗೆ ಮಲ್ಕೊಂಡ್ಬಿಡೋಣ, ಆರಾಮಾಗಿ ಇದ್ಬಿಡೋಣ, ಯಾಕೆ ಬಿಡು ಬಡ್ದಾಟ, ಯಾಕೆ ಬಿಡು ಹೊಡೆದಾಟ ಅನ್ನೋ ರೀತಿಲಿ ನೀವು ಇರಬಾರ್ದು ಅನ್ನುವ ಮೆಸೇಜ್ ಬರ್ತಾ ಇದೆ. ಅಂದರೆ ಎತ್ತು ಏರಿಗೆ ಕೋಣ ನೀರಿಗೆ ಅನ್ನೋ ಹಾಗಾಗಬಾರ್ದು. ಮನೆಯಲ್ಲಿ ಏನೇ ಜಗಳ ಆದರೂ ಪರವಾಗಿಲ್ಲ, ಮಕ್ಕಳು ಯಾವುದೇ ರೀತಿ ದಾರಿ ತಪ್ಪಿದ್ದಾರೆ ಅಂದರೂ ಪರವಾಗಿಲ್ಲ, ಮನೆ ಯಜಮಾನಿ ಆಗಿರ್ಬೋದು ಇಲ್ಲ ಮನೆ ಯಜಮಾನ ಆಗಿರ್ಬೋದು, ನಮ್ಮ ಕುಟುಂಬವನ್ನು ಸರಿಪಡಿಸ್ಕೊಳ್ಬೇಕು ಅನ್ನುವ ರೀತಿಯಲ್ಲಿ ನೀವೊಂದು ಹೋರಾಟವನ್ನು ಮಾಡಲೇಬೇಕಾಗತ್ತೆ. ದೈವದ ಮೊರೆ ಹೋಗಲೇಬೇಕಾಗತ್ತೆ, ಗುರುವಿನ ಮೊರೆ ಹೋಗಲೇಬೇಕಾಗತ್ತೆ. ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿನ ಹೊರ ಹಾಕಲಿಕ್ಕೆ, ಇಲ್ಲ ಯಾರದ್ದೋ ಕಣ್ಣು ಬಿದ್ದಿದೆ, ಯಾರೋ ಕೆಟ್ಟ ಮಾಟ ಮಂತ್ರದ ಪ್ರಯೋಗ ಮಾಡಿದ್ದಾರೆ ಅಂದರೆ ಅದನ್ನು ಹೊರಗೆ ಹಾಕಬೇಕು ಅಂದರೆ ಮೊದಲು ನಿಮ್ಮಲ್ಲಿ ಒಂದು ಆತ್ಮವಿಶ್ವಾಸ ಜಾಗೃತವಾಗಬೇಕು. ಆಗ ಆ ಶಕ್ತಿಯ ಜೊತೆಗೆ ಆ ಗುರುವಿನ ಶಕ್ತಿ ಆಗಿರ್ಬೋದು, ದೈವದ ಶಕ್ತಿ ಆಗಿರ್ಬೋದು ಪ್ರತಿಸ್ಪಂದಿಸ್ತವೆ. ನಿಮ್ಮ ಮನೆಯಲ್ಲೇ ಆ ಗುರುವಿನ ಶಕ್ತಿ ಆಗಿರ್ಬೋದು, ದೈವ ಶಕ್ತಿ ಆಗಿರ್ಬೋದು ಬಂದು ನೆಲೆಸಲಿಕ್ಕೆ ಒಂದು ಯಾವುದೇ ರೀತಿ ಒಂದು ದಾರಿಯನ್ನು ನೀವೇ ಮಾಡಿಕೊಡ್ಲಿಲ್ಲ ಅಂದರೆ ಅದು ಹೇಗೆ ಬಂದು ನೆಲೆಸಲಿಕ್ಕೆ ಸಾಧ್ಯ? ನೀವು ದುಷ್ಟಶಕ್ತಿ ಅಂದರೆ ನಕಾರಾತ್ಮಕ ಶಕ್ತಿಯ ಪ್ರಭಾವ ನಿಮ್ಮ ಮನೆಯಲ್ಲಿ ಬೀರುವಂತೆ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಅದಕ್ಕೆ ಸ್ಥಾನವನ್ನು ಮಾಡಿಕೊಟ್ಟಿದ್ದೀರಾ. ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿ ದೈವಿ ಶಕ್ತಿಗಳು ವಾಸ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಅಲ್ಲಿ ನಿಮಗೆ ತುಂಬಾ ನೆಗೆಟಿವ್ ಆಗಿ ಥಿಂಕ್ ಬರ್ತಾ ಇರೋದ್ರ ಜೊತೆಗೆ ನೆಗೆಟಿವ್ ಆದ ಎಲ್ಲ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೀತಾ ಇದ್ದಾವೆ ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ದೈವಿ ಹಾಗಾಗಿ ನೀವು ಗುರುವು ದೈವಿಕ ಶಕ್ತಿಗಳು ನಿಮ್ಮ ಮನೆಯಲ್ಲಿ ನೆಲೆಸುವಂಥ ವಾತಾವರಣವನ್ನು ನೀವು ಸೃಷ್ಟಿ ಮಾಡ್ಕೊಳ್ಬೇಕು. ನಿಮ್ಮ ಮನೆಯಲ್ಲಾಗಿರ್ಬೋದು, ಇಲ್ಲ ನಿಮ್ಮ ದೇಹದಲ್ಲಿ, ನಿಮ್ಮ ಮನಸ್ಸಲ್ಲಾಗಿರ್ಬೋದು, ಅದಕ್ಕೆ ಜಾಗ ಮಾಡಿಕೊಡ್ಬೇಕು. ಸದಾ ನೀವು ದೇವರ ಸ್ಮರಣೆಯಲ್ಲಿರಬೇಕು. ಎಷ್ಟೇ ಮನಸ್ಸು ವಿಚಲಿತಗೊಂಡ್ರೂ ಕೂಡ ನೀವು ದೇವರ ಸ್ಮರಣೆಯನ್ನು ಮಾಡಬೇಕು. ಮನೆ ಮನೆಯಲ್ಲಿ ಎಂತಹ ಸ್ಥಿತಿಗತಿಗಳಿದ್ದರೂ ಕೂಡ ಅವುಗಳನ್ನು ಬದಿಗೊತ್ತಿ ನೀವು ಬೇಗನೆ ಎದ್ದು ಸ್ನಾನ, ಪೂಜೆ ಇಂತಹ ನಿತ್ಯ ಕರ್ಮಗಳೊಂದಿಗೆ ನಿಮ್ಮ ಸಾತ್ವಿಕ ಭಾವಗಳನ್ನು ನಿಮ್ಮ ಮನೆಯಲ್ಲಿ ನೀವು ತುಂಬಿಸ್ಬೇಕಾಗತ್ತೆ. ಅಂದರೆ ದೇವರು, ಗುರುವು ಒಳ್ಳೆಯದು ಬಂದು ನೆಲೆಸ್ಬೇಕು ಅಂದರೆ ಅದಕ್ಕೆ ನೀವು ಜಾಗ ಮಾಡಿಕೊಡ್ಬೇಕಾಗತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಮನೆಯನ್ನು ಶುದ್ಧೀಕರಣಗೊಳಿಸ್ತಾ ಹೋದ ಹಾಗೆ ಮನೆಯಲ್ಲಿ ದೈವಿ ಶಕ್ತಿಗಳ ಆಹ್ವಾನ ಹೆಚ್ಚಾಗತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಗುರುಗಳ ಶರಣದಲ್ಲಿ ನೀವು ಶರಣಾಗಬೇಕು, ಅವರಲ್ಲಿ ನೀವು ಸಮರ್ಪಣೆಯಾಗಿ ನಿಮ್ಮ ಮನಸ್ಸಿನ ಇಂಗಿತಗಳನ್ನೆಲ್ಲ ಅರ್ಪಣೆ ಮಾಡಬೇಕು. ಆ ಗುರುವು ನಿಮಗೆ ದಾರಿ ತೋರಿಸ್ತಾರೆ, ಎಲ್ಲ ದಾರಿಗಳನ್ನ ತೆರೆದುಕೊಳ್ಳುವಂತೆ ಮಾಡ್ತಾರೆ. ನೀವು ಯಾವ ಕಡೆ ಹೋಗಬೇಕು, ಯಾವ ರೀತಿಯ ದಾರಿಯಲ್ಲಿ ಸಾಗಿದಾಗ ಇವೆಲ್ಲ ಸಮಸ್ಯೆಗಳಿಗೆ, ಇವೆಲ್ಲ ದುಷ್ಟ ಪರಿಣಾಮ ಏನು ಬೀರಿದವಲ್ಲ ನಿಮಗೆ, ಅವುಗಳಿಂದ ನೀವು ಹೇಗೆ ಮುಕ್ತಿ ಹೊಂದ್ಬೋದು ಅನ್ನೋ ಎಲ್ಲ ರೀತಿಯಲ್ಲೂ ನಿಮಗೆ ಮಾರ್ಗದರ್ಶನ ಗುರುವಿನಿಂದ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಗುರುಗಳ ದರ್ಶನವನ್ನು ಆಗಾಗ ನೀವು ಮಾಡ್ತಾನೆ ಇರಬೇಕು ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ.
ಇದರಿಂದ ಮತ್ತೆ ನಿಮಗೆ ಜೀವನದಲ್ಲಿ ಒಳ್ಳೆಯ ಸಮಯ ಅನ್ನೋದು ಶುರುವಾಗುತ್ತೆ. ಹಾಗೆ ನಿಮ್ಮ ಮನೆಯ ವಾತಾವರಣ, ಕುಟುಂಬದ ವಾತಾವರಣದ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತೆ. ಒಂದು ಒಳ್ಳೆಯ ಬದಲಾವಣೆ ಅಂತೂ ಖಂಡಿತವಾಗಿಯೂ ಆಗುತ್ತೆ. ಈ ನಿಟ್ಟಿನಲ್ಲಿ ನೀವು ಒಂದು ಹೋರಾಟದ ರೀತಿಯಲ್ಲೇ ಹೋರಾಟವನ್ನು ಮಾಡಬೇಕು. ಇದು ನಿಮ್ಮ ಕುಟುಂಬವನ್ನು ಗೆಲ್ಲುವ ಒಂದು ಯುದ್ಧದ ರೀತಿ. ನಿಮ್ಮ ಕುಟುಂಬದ ಮೇಲೆ ನಕಾರಾತ್ಮಕತೆ ಪರಿಣಾಮ ಬೀರಿದೆಯಲ್ಲ, ಆ ನಕಾರಾತ್ಮಕತೆಯನ್ನು ಕೊಲ್ಲುವ ಯುದ್ಧವನ್ನೇ ನೀವು ಮಾಡಬೇಕು ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮ್ಮನ್ನು ನೀವು ದುಷ್ಟಶಕ್ತಿಗಳಿಂದ, ನಕಾರಾತ್ಮಕತೆಯಿಂದ ಆಗಿರ್ಬೋದು, ದುಷ್ಟ ಜನರ ಕೆಟ್ಟ ದೃಷ್ಟಿಯಿಂದ ಆಗಿರ್ಬೋದು, ನಕಾರಾತ್ಮಕ ವಿಚಾರಗಳಿಂದ ಆಗಿರ್ಬೋದು, ಒಂದು ಹೋರಾಟ ಮಾಡ್ತಾನೆ ಇರಬೇಕು. ಅಂದರೆ ಅವುಗಳು ನಿಮ್ಮನ್ನು, ನಿಮ್ಮ ಮನೆಯನ್ನು ಪ್ರವೇಶ ಮಾಡದಂತೆ ಅಂತಹ ವಿಚಾರಗಳು ನೀವು ಜಾಗೃತವನ್ನು ವಹಿಸ್ಕೊಳ್ಬೇಕು ಅನ್ನುವ ಮೆಸೇಜ್ ಬರ್ತಾ ಇದೆ. ಆ ವಿಚಾರಗಳಾಗಿರ್ಬೋದು, ಜನರಾಗಿರ್ಬೋದು, ನಿಮ್ಮ ಹತ್ರ ಸುಳಿಯದಂತೆ ನೀವು ನೋಡ್ಕೊಳ್ಬೇಕು. ಅವರನ್ನು ಆದಷ್ಟು ದೂರವೇ ಇಡಬೇಕು. ಅವೇ ಇಡುವಂತಹ ನಿಯಮಗಳನ್ನು ನೀವು ಪಾಲಿಸಬೇಕು. ಹೇಗೆ ದುಷ್ಟಶಕ್ತಿಗಳನ್ನು ನಾವು ದೂರ ಇಡಬೇಕು, ಹೇಗೆ ನಮ್ಮಲ್ಲಿ ಸಕಾರಾತ್ಮಕ ಊರ್ಜೆಗಳನ್ನು ನಾವು ತುಂಬಿಸ್ಕೊಳ್ಬೇಕು ಅನ್ನುವ ವಿಚಾರಗಳನ್ನು ನೀವು ಗಮನದಲ್ಲಿಟ್ಟು ಒಂದು ಹೋರಾಟವನ್ನೇ ಮಾಡಬೇಕು ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಇರುವ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮನೆಯಲ್ಲಿ ಶುದ್ಧತೆಯ ವಾತಾವರಣ ಉಂಟಾಗುತ್ತೆ ಅನ್ನುವ ಮೆಸೇಜ್ ಬರ್ತಾ ಇದೆ. ಆಗ ಕೈಗೂಡದ ಕೆಲಸಗಳು ಕೂಡ ಕೈಗೂಡ್ತವೆ. ಹಾಗೆ ನೀವು ಅಂದ್ಕೊಂಡಿರುವ ರೀತಿಯಲ್ಲಿ ಸಮಾಧಾನಕರವಾಗಿ ನಿಧಾನವಾಗಿ ನಿಮ್ಮ ಜೀವನ ಒಂದು ಏಳಿಗೆಯನ್ನು ಕಂಡುಕೊಳ್ಳೋದ್ರ ಜೊತೆಗೆ ನಿಮ್ಮ ಸಂಬಂಧಗಳಲ್ಲಿ ಪ್ರೀತಿ, ವಿಶ್ವಾಸ ಮತ್ತೆ ಮೊದಲಿನಂತೆ ಮೂಡಲಿಕ್ಕೆ ಶುರುವಾಗತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಕೆಲವರ ಜೀವನದಲ್ಲಿ ಇಂಥ ಪರಿಸ್ಥಿತಿಗಳನ್ನು ನೀವೀಗಾಗಲೇ ದಾಟಿದ್ದೀರಾ. ಅದಕ್ಕೆ ಕಾರಣ ನಿಮ್ಮಲ್ಲಿರುವ ಒಂದು ಶ್ರದ್ಧೆ, ಒಂದು ಧೈರ್ಯ, ಒಂದು ಆತ್ಮವಿಶ್ವಾಸ. ಎಂಥ ಸ್ಥಿತಿಯಲ್ಲೂ ನೀವು ಅವುಗಳನ್ನು ಕಡೆಗಣಿಸಲಿಲ್ಲ. ಅವುಗಳ ಆಧಾರದ ಮೇಲೆಯೇ ನೀವು ಜೀವನವನ್ನು ನಡೆಸಿದಿರಿ. ಗುರುವನ್ನು ಮತ್ತು ದೈವಿಕ ಶಕ್ತಿಗಳನ್ನು, ಬ್ರಹ್ಮಾಂಡದ ನೆರವನ್ನು ನಿಮ್ಮ ನಿಮ್ಮ ಕಡೆ ಆಕರ್ಷಣೆಯನ್ನು ಮಾಡಿಕೊಂಡಿದ್ದೀರಾ. ಅದಕ್ಕೋಸ್ಕರ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಬದಲಾವಣೆ ಬಂದಿದೆ ಎನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಗುರುವಿನ ಭಕ್ತರಾದ ಮೇಲೆ, ಬಾಬಾರವರ ಭಕ್ತರಾದ ಮೇಲೆ ನಿಮ್ಮಲ್ಲೂ ಕೂಡ ಕರುಣೆ, ದಯೆ, ಪ್ರೇಮ ಅನ್ನೋದು ಈಗಾಗಲೇ ಮೂಡಿಬಿಟ್ಟಿದೆ. ಖಂಡಿತವಾಗಿಯೂ ಈ ಅಭೂತಪೂರ್ಣವಾದ ವಿಚಾರಗಳನ್ನೇ ನೀವು ನಿಮ್ಮಲ್ಲಿ ಸೃಷ್ಟಿಸಿಕೊಂಡಿದ್ದೀರಾ ಅಂದರೆ, ಆಹ್ವಾನ ಮಾಡ್ಕೊಂಡಿದ್ದೀರಾ ಅಂದರೆ, ಆಕರ್ಷಣೆ ಆಗಿದಾವೆ ಅವುಗಳೇ ನಿಮ್ಮಲ್ಲಿ ಅಂದಮೇಲೆ ಖಂಡಿತವಾಗಿಯೂ ನೀವು ನೀವೇನನ್ನಾದರೂ ಪಡ್ಕೊಳ್ಳೋಕ್ಕೆ, ಎಂತಹ ಜೀವನ ಬೇಕು ಅಂತ ಹೇಳಿ ನೀವು ಬಯಸ್ತಿದ್ದೀರಲ್ಲ ಅದನ್ನು ಪಡ್ಕೊಳ್ಳೋಕ್ಕೆ ನೀವು ಅರ್ಹರು ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಬೇಕು ಅನ್ನುವ ಮನಸ್ಥಿತಿ ನಿಮ್ಮಲ್ಲಿ ಉಂಟಾಗಿದೆ ಅಂದರೆ ಅದಕ್ಕೆ ತಕ್ಕ ಹಾಗೆ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳನ್ನು ನೀವು ಅನುಭವಿಸ್ಲಿಕ್ಕೆ ಅರ್ಹರಾಗಿದ್ದೀರಾ. ಹಾಗಾಗಿ ನಿಮ್ಮ ಕಡೆ ಒಳ್ಳೆಯದು ಆಕರ್ಷಣೆ ಆಗ್ತಾ ಇದೆ. ಕೆಲವೇ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಬಹುದೊಡ್ಡ ಬದಲಾವಣೆಯನ್ನು ನೀವು ಕಾಣ್ತೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಸಂಬಂಧಗಳು ಸರಿ ಆಗ್ತವೆ. ಈಗಾಗಲೇ ಕೆಲವರ ಜೀವನದಲ್ಲಿ ಏನಾಗಿದೆ ಅಂದರೆ, ಯಾಕಪ್ಪ ನನಗೆ ಇಂಥ ಜೀವನ ಸಂಗಾತಿ ಸಿಕ್ಕರು, ನನಗೆ ಬೇಡಾಗಿತ್ತು, ನನ್ನ ಆಯ್ಕೆ ಇವರಾಗಿರಲಿಲ್ಲ, ಆದರೂ ಕೂಡ ನನ್ನ ಜೀವನದಲ್ಲಿ ಈ ರೀತಿ ಯಾಕಾಯಿತು ಅಂತ ಹೇಳಿ ಕೆಲವರು ತುಂಬ ಅಳ್ತಾ ಇದ್ದೀರಾ, ನೋವಲ್ಲಿದ್ದೀರಾ. ಆದರೆ ಕರ್ಮಕ್ಕನುಸಾರವಾಗಿ ಏನು ಸಿಗಬೇಕಾಗಿತ್ತೋ ಅದು ಸಿಕ್ಕಿದೆ. ಆದರೆ ಏನಪ್ಪ ಅಂದರೆ ಇಲ್ಲಿ ಒಂದು ಅವಕಾಶ ಕೂಡ ಕೊಟ್ಟಿದ್ದಾರೆ ಗುರುವು. ಅಂದರೆ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಮಾರ್ಗ ಇದೆ. ಅದು ಅಲ್ಲಿಗೆ ಕೊನೆಯಲ್ಲ, ಅದೇನು ಸಿಕ್ಕಿದೆಯಲ್ಲ ಅದು ಅಲ್ಲಿಗೆ ಕೊನೆಯಲ್ಲ. ನಿಮ್ಮ ಶ್ರಮದಿಂದ, ನಿಮ್ಮ ಕರ್ಮದಿಂದ ಅದನ್ನು ಸರಿಪಡಿಸ್ಕೊಳ್ಬೋದು. ಕರ್ಮಕ್ಕೆ ತಕ್ಕ ಹಾಗೆ ಫಲ ಕೊಡೋಕ್ಕೆ ನಾನೇ ಸಿದ್ಧನಿದ್ದೇನೆ ಅಂದಮೇಲೆ ನೀನು ಆ ಪ್ರಯತ್ನವನ್ನು ಮಾಡು, ಆಗತ್ತೆ, ಎಲ್ಲ ಒಳ್ಳೆಯದಾಗತ್ತೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನು ನಿಮಗೆ ಸಿಕ್ಕಿದೆಯೋ ಅದನ್ನು ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ನೀವು ಪಟ್ಟಾಗ ಅದರಲ್ಲಿ ಖಂಡಿತವಾಗಿಯೂ ವ್ಯತ್ಯಾಸಗಳನ್ನು ಕಾಣ್ತೀರಾ.
ನೀವು ಅಂದ್ಕೊಂಡ ರೀತಿಯಲ್ಲಿ ಅದು ಬದಲಾವಣೆ ಕೂಡ ಆಗತ್ತೆ. ಒಂದು ಹಣ್ಣನ್ನು ತಿನ್ನಬೇಕಾದ್ರೆ ಅದ್ರ ಹಿಂದೆ ಸಾಕಷ್ಟು ಪ್ರೊಸೀಜರ್ ಇರುತ್ತೆ ಅಲ್ವಾ? ಅದು ಹೂವಾಗಬೇಕು, ಈಚಾಗಬೇಕು, ಕಾಯಾಗಬೇಕು, ಮಳೆಗೆ, ಗಾಳಿಗೆ, ಜನರ ಕಲ್ಲಿನ ಹೊಡೆತಕ್ಕೆ, ಈ ರೀತಿಯಾಗಿ ಅನೇಕ ಸಂಘರ್ಷಗಳನ್ನು ಎದುರಿಸಿದ ಮೇಲೆಯೇ ಅದು ಹಣ್ಣಾಗಿ ನಮ್ಮ ಕೈ ಸೇರೋದು ಅಲ್ವಾ? ಅದೇ ರೀತಿ ಒಂದು ಪರಿಪೂರ್ಣವಾದ ಒಂದು ಒಳ್ಳೆಯ ಜೀವನವನ್ನು, ಸುಂದರವಾದ ಜೀವನವನ್ನು ನಾವು ಕಟ್ಕೊಳ್ಬೇಕು ಅಂದರೆ ಅದ್ರ ಹಿಂದೆ ಪರಿಶ್ರಮ ಇರಲೇಬೇಕು. ಆ ಕರ್ಮಕ್ಕೆ ತಕ್ಕ ಹಾಗೆ ಪ್ರತಿಫಲ ಕೊಡೋದು ನಾನು ಅನ್ನುವ ರೀತಿಲಿ ಬಾಬಾ ಇಲ್ಲಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಸಹಾಯನೂ ನಾನು ಮಾಡ್ತೀನಿ. ಆ ಪರಿಪೂರ್ಣವಾದ ಕುಟುಂಬವನ್ನು ಸುಂದರವಾಗಿಸ್ಕೊಳ್ಳೋ ಮಾರ್ಗದರ್ಶನ ನಾನು ಕೊಡ್ತೀನಿ, ನನ್ನ ಮಾರ್ಗದರ್ಶನದಲ್ಲಿ ನೀನು ಸಾಗು ಅನ್ನುವ ರೀತಿಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ನಿನ್ನಿಂದ, ನಿನ್ನ ಆತ್ಮಶಕ್ತಿಯಿಂದ ಪಡ್ಕೊಳ್ಳೋಕ್ಕಾಗದೇ ಇರೋದು ಇಲ್ಲಿ ಯಾವುದೂ ಇಲ್ಲ. ಹಾಗೆ ನನ್ನಿಂದ ಹಾಗೆ ನನ್ನಿಂದ ಕೂಡ ಕೊಡದೇ ಇರೋದು ಕೂಡ ಇಲ್ಲಿ ಏನೂ ಇಲ್ಲ. ಎಲ್ಲವೂ ಸಾಧ್ಯ, ಎರಡೂ ಸಾಧ್ಯ. ನೀನು ಆ ಪ್ರಾಮಾಣಿಕ ಪ್ರಯತ್ನವನ್ನು ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿದರೆ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲವನ್ನು ನಾನೇ ಕೊಡ್ತೀನಿ ಅನ್ನುವ ಭರವಸೆಯ ಮಾತುಗಳನ್ನು ಇಲ್ಲಿ ಬಾಬಾ ಸಂದೇಶದ ಮೂಲಕ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅರ್ಥ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಮುಂದೆ ಹೋಗಿ ಹಿಂದೆ ತಿರುಗಿ ನೋಡಿದಾಗ ಆ ರೀತಿ ಜೀವನವನ್ನು ನಾನು ಈ ರೀತಿ ಜೀವನಕ್ಕೆ ಕನ್ವರ್ಟ್ ಮಾಡ್ಕೊಂಡ, ಇಷ್ಟೆಲ್ಲ ಶಕ್ತಿ, ಆತ್ಮವಿಶ್ವಾಸ, ಧೈರ್ಯ ನನ್ನಲ್ಲಿತ್ತ, ನಾನು ಇಷ್ಟೆಲ್ಲ ರೀತಿಯಲ್ಲಿ ಬದಲಾವಣೆ ಮಾಡ್ಕೊಂಡಲ್ಲ, ಎಲ್ಲವೂ ಆ ಗುರುವಿನಿಂದಲೇ ಸಾಧ್ಯವಾಗಿದ್ದು, ದೈವಿಕ ಶಕ್ತಿಗಳಿಂದಲೇ ಸಾಧ್ಯವಾಗಿದ್ದು ಅನ್ನೋ ರೀತಿಲಿ ನಿಮ್ಮ ಮನಸ್ಥಿತಿ ಆಲೋಚನೆ ಮಾಡುತ್ತೆ ಸ್ನೇಹಿತರೆ. ಕೆಲವರ ವಿಚಾರದಲ್ಲಿ ಕೆಲವರ ಮನಸ್ಥಿತಿ ಹೇಗಾಗಿದೆ ಅಂದರೆ, ನನ್ನ ಜೀವನದಲ್ಲಿ ಒಂದು ಹೊಸ ದಾರಿ ಸಿಗುತ್ತಾ? ಖಂಡಿತವಾಗಿ ಸಿಗುತ್ತೆ ಅನ್ನುವ ಮೆಸೇಜ್ ಬರ್ತಾ ಇದೆ. ಅಂತಹ ಹೊಸ ಎನರ್ಜಿಯನ್ನು ಪಡೆದುಕೊಳ್ತೀರಾ. ನೀವು ಸದ್ಯದ ಪರಿಸ್ಥಿತಿಯಲ್ಲಿ ಸ್ವಲ್ಪ ದುಃಖದಲ್ಲಿದ್ದೀರಾ, ಜೀವನವೇ ನಿಂತು ಹೋದ ಅನುಭವವನ್ನು ಅನುಭವಿಸ್ತಾ ಇದ್ದೀರಾ, ನಿಮ್ಮ ಕೆಲಸಗಳು ಕೈಗೂಡ್ತಾ ಇಲ್ಲ, ಇಲ್ಲ ನನ್ನ ಪರೀಕ್ಷೆ ಕ್ಲಿಯರ್ ಆಗ್ತಾ ಇಲ್ಲ, ನನಗೆ ಮೋಸ ಆಯಿತು ಅನ್ನುವ ವಿಚಾರಗಳು ಕೆಲವರಲ್ಲಿ ಇವೆ. ಆದರೆ ಈ ಸಮಯದಲ್ಲಿ ನಿಮ್ಮಲ್ಲಿ ಕುಂದುತ್ತಿರುವ ಶಕ್ತಿಯ ಅಂದರೆ ಎನರ್ಜಿಯನ್ನು ಫೀಲ್ ಮಾಡ್ತಾ ಇದ್ದೀರಾ ನೀವು ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮಲ್ಲಿ ಒಂದು ಒಳ್ಳೆಯದನ್ನು ಪಡ್ಕೊಳ್ಳುವ ಎನರ್ಜಿ ಇದೆ, ಆದರೆ ನೀವು ಮೋಸ ಆಗಿದೆ, ನನ್ನ ಜೀವನನೇ ಇಷ್ಟು, ಇನ್ಯಾವುದೂ ಸರಿಯಾಗೋದಿಲ್ಲ ಅನ್ನುವ ರೀತಿಯಲ್ಲಿ ನಕಾರಾತ್ಮಕವಾಗಿ ಫೀಲ್ ಮಾಡಿ ಅಂಥ ಶಕ್ತಿಯುತವಾದ ಊರ್ಜೆಗಳ ಎನರ್ಜಿಯನ್ನು ನೀವೇ ಕುಂದುವಂತೆ ಮಾಡ್ಕೊಳ್ತಾ ಇದ್ದೀರಾ ಅನ್ನುವ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಜೀವನದಲ್ಲಿ ಸಮಸ್ಯೆಗಳು, ಕಷ್ಟಗಳು, ದುಃಖಗಳು, ಸುಖಗಳು, ಅದಕ್ಕೆ ತಕ್ಕ ಹಾಗೆ ಸಂತೋಷಗಳು ಎಲ್ಲವೂ ನಮ್ಮ ಕರ್ಮಕ್ಕನುಸಾರವಾಗಿ ನಿಮಗೆ ಹಂತ ಹಂತವಾಗಿ ಸಿಗ್ತಾನೆ ಇರ್ತವೆ. ಆದರೆ ಅವುಗಳನ್ನು ಯಾವ ರೀತಿ ನೀವು ನಿಭಾಯಿಸ್ತೀರಾ ಅನ್ನೋದ್ರ ಮೇಲೆ ಅವುಗಳು ನಿಮ್ಮಲ್ಲಿ ನಿಲ್ತವೆ. ಅದು ಏನು ಸುಖ, ಸಂತೋಷ, ನೆಮ್ಮದಿ ಬೇಕು ಅಂತ ಹೇಳಿ ಬಯಸ್ತಾ ಇದ್ದೀರಾ ಅವು ನಿಮ್ಮಲ್ಲೇ ಶಾಶ್ವತವಾಗಿ ನಿಲ್ತವೆ. ಹಾಗೆ ನೀವು ಯಾವುದನ್ನು ಬೇಡ ಅಂತ ಹೇಳ್ತಾ ಇದ್ದೀರೋ, ಜೀವನದಲ್ಲಿರುವ ದುಃಖಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ಅವು ಕೆಲವು ತಪ್ಪು ನಿರ್ಧಾರಗಳನ್ನು ತಗೊಂಡಿರೋದಕ್ಕೆ ಬಂದಿರ್ತವೆ, ಕೆಲವು ಕರ್ಮಕ್ಕನುಸಾರವಾಗಿ ಬಂದಿರ್ತವೆ. ನೀವು ಕರ್ಮದ ಉದ್ದೇಶವನ್ನು ಯಾವ ರೀತಿಯಲ್ಲಿ ಬದಲಾಯಿಸ್ಕೊಳ್ತಾ ಹೋಗ್ತೀರೋ ಅವು ಕೂಡ ಹಂತ ಹಂತವಾಗಿ ನಿಧಾನವಾಗಿ ನಿಮ್ಮಿಂದ ದೂರವಾಗ್ತಾ ಹೋಗ್ತವೆ. ಅದಕ್ಕೆ ಪರಿವರ್ತನೆ ಅನ್ನುವ ರೀತಿಲಿ ಒಳ್ಳೆಯದು ಕೂಡ್ತಾ ಹೋಗುತ್ತೆ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಕೆಲವರನ್ನ ನೀವು ತುಂಬ ನಂಬಿದ್ರಿ, ನಂಬಿಕೆ ಇಟ್ಟು ಅವರ ಜೊತೆ ಒಂದು ಸಂಬಂಧದಲ್ಲಿ ಒಂದಾಗಿದ್ರಿ, ಆದರೆ ಅವರಿಂದ ಈಗ ನಿಮಗೆ ಮೋಸ ಆಗಿದೆ, ಅದರಿಂದ ನೀವು ತುಂಬ ನೋವಲ್ಲಿದ್ದೀರಾ ಅನ್ನುವ ಎನರ್ಜಿ ಕೆಲವರ ವಿಚಾರದಲ್ಲಿ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಧೃತಿಗೆಡುವುದು ಬೇಡ ಬೇಡ, ಜೀವನ ಇಷ್ಟಕ್ಕೆ ಮುಗ್ದಿಲ್ಲ, ಮುಂದೆ ಕೂಡ ಒಂದು ಒಳ್ಳೆಯ ಜೀವನ ಇದೆ. ನಡೆದದ್ದು ನಡೆದು ಹೋಯಿತು, ಅದನ್ನು ಮರೆತು ಬಿಟ್ಟು ನಿಮಗೋಸ್ಕರ ಒಂದು ಒಳ್ಳೆಯ ಜೀವನ ಕಾದಿದೆ, ಅದನ್ನು ಅರಸಿ ಹೋಗು ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಜೀವನ ಅನ್ನೋದು ನಿಂತ ನೀರಲ್ಲ, ನಿಂತ ನೀರು ಆಗಿಸ್ಲೂಬಾರ್ದು, ಹರಿಲಿಕ್ಕೆ ಬಿಡಬೇಕು ಕಷ್ಟ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಅಂದ್ರೆ ನೀವು ಕೂಡ ನಿಮ್ಮಲ್ಲಿ ಒಳ್ಳೆಯ ವಿಚಾರಗಳನ್ನ ಮೂಡಿಸ್ಕೊಳ್ಬೇಕು ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಯಾರು ನಿಮ್ಮ ಬಗ್ಗೆ ಏನೇ ಅನ್ಕೊಳ್ಳಿ, ಏನೇ ಕೆಟ್ಟದನ್ನ ಬಯಸ್ಲಿ, ನೀವು ಮಾತ್ರ ಕೆಟ್ಟದನ್ನ ಮಾತಾಡ್ಲೂಬಾರ್ದು, ಬಯಸ್ಲೂಬಾರ್ದು. ಅದಕ್ಕೆ ಕರ್ಮ ಅನ್ನೋದು ಕ್ರಿಯೇಟ್ ಆಗ್ಬಿಡುತ್ತೆ. ಹಾಗೆ ನೀವು ಎಷ್ಟು ಒಳ್ಳೆಯ ಉದ್ದೇಶವನ್ನು ಹೊಂದಿ ಮುಂದೆ ಸಾಕ್ತಿರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಳ್ಳೆಯದು ಅನ್ನೋದು ಆಕರ್ಷಣೆ ಆಗ್ತಾ ಹೋಗುತ್ತೆ, ತುಂಬಿಕೊಳ್ತಾ ಹೋಗುತ್ತೆ ಅನ್ನುವ ಮೆಸೇಜ್ ಬರ್ತಾ ಇದೆ. ಬಾಬಾರವರ ರಕ್ಷಣೆಯಲ್ಲಿ ನೀವಿದ್ದೀರಾ, ಗುರುವಿನ ರಕ್ಷಣೆಯಲ್ಲಿದ್ದೀರಾ, ಗುರುವಿನ ರಕ್ಷಣೆಯಲ್ಲಿ ನೀವಿದ್ದೀರಾ. ಅದಕ್ಕೋಸ್ಕರನೇ ನಿಮ್ಮ ಜೀವನದಲ್ಲೂ ಕೂಡ, ನಿಮ್ಮಲ್ಲೂ ಕೂಡ, ನಿಮ್ಮ ಅಂತರಂಗದಲ್ಲೂ ಕೂಡ ದಯೆ, ಕರುಣೆ, ಪ್ರೇಮ ಅನ್ನೋದು ಉಕ್ಕಿ ಹರಿತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತಿರುವುಗಳನ್ನು ನೀವು ಕಂಡುಕೊಂಡಿದ್ದೀರಾ. ನಿಮ್ಮ ವ್ಯಕ್ತಿತ್ವ ಒಳ್ಳೆಯ ರೀತಿಯಲ್ಲಿ ಈಗ ಸಾಗ್ತಾ ಇದೆ. ಹಾಗಾಗಿ ಅದನ್ನು ನೀವು ಯಾವುದೇ ರೀತಿ ಇನ್ನೊಬ್ಬರಿಗೆ ಕೆಟ್ಟದಾಗಬೇಕು ಅಂತೇಳಿ ಬಯಸುವ ಮೂಲಕ, ಅಂದರೆ ಸಿಟ್ಟಿಗೆ, ಕೋಪದ ಕೈಗೆ ಬುದ್ಧಿ ಕೊಟ್ಟು ಅವ್ರು ನನಗೆ ಹಾಗೆ ಮಾಡಿದರು, ನನಗೆ ಈ ರೀತಿ ಮಾಡಿದರು ಅಂತೇಳಿ ಕೋಪದ ಕೈಗೆ ಬುದ್ಧಿ ಕೊಟ್ಟು ಅವರಿಗೆ ಕೆಟ್ಟದನ್ನು ಬಯಸುವ ಪ್ರಯತ್ನವನ್ನು ಮಾಡಿ ಇಷ್ಟು ದಿನ ನೀವೇನು ಶ್ರಮಪಟ್ಟು ಒಂದು ಒಳ್ಳೆಯ ಪುಣ್ಯವನ್ನು ಸಂಪಾದನೆಯನ್ನು ಮಾಡ್ಕೊಂಡಿದ್ದೀರಲ್ಲ, ಅದನ್ನು ಕಳ್ಕೊಳ್ಳುವ ಪ್ರಯತ್ನವನ್ನು ಮಾಡಬೇಡಿ ಅನ್ನೋ ಮೆಸೇಜನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಸಂರಕ್ಷಣೆ ಮಾಡ್ತಾ ಇದ್ದಾರೆ ಅವರು. ನನ್ನ ರಕ್ಷಣೆಯಲ್ಲಿ ನೀನಿದೀಯಾ, ನನ್ನ ಶರಣದಲ್ಲಿ ನೀನು ಶರಣಾಗಿದ್ದೀಯಾ ಅಂದರೆ ಈ ಭಾರವನ್ನು ನಾನು ಭರಿಸಿದ್ದೇನೆ, ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನವನ್ನು ನಾನು ಶುದ್ಧೀಕರಣ ಮಾಡೋದ್ರ ಜೊತೆಗೆ ನಿನ್ನ ಕರ್ಮಗಳನ್ನು ಕೂಡ ಶುದ್ಧ ಮಾಡ್ತಾ ಇದ್ದೀನಿ. ಒಟ್ಟಾರೆಯಾಗಿ ನೀನು ಬಯಸಿದ ಜೀವನವನ್ನು ನಾನು ಖಂಡಿತವಾಗಿಯೂ ನಿನಗೆ ಕೊಟ್ಟೇ ಕೊಡ್ತೀನಿ ಅನ್ನೋ ಮೆಸೇಜ್ ಇಲ್ಲಿ ಬಾಬಾರವರು ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ, ಒಂದು ಭರವಸೆಯ ರೂಪದಲ್ಲಿ. ಅಂದರೆ ನೀವು ಯಾವ ರೀತಿಯೆಲ್ಲ ಈಗ ಬದಲಾವಣೆ ಹೊಂದಿದಿರೋ, ಯಾವ ರೀತಿ ಒಂದು ಪೂಜೆ ಮಾಡ್ತಿದ್ರೋ, ಸೇವೆ ಮಾಡ್ತಿದ್ರೋ, ದೀಪಾರಾಧನೆ ಮಾಡ್ತಾ ಇರ್ಬೋದು, ವ್ರತ ಮಾಡ್ತಾ ಇರ್ಬೋದು, ಇಲ್ಲ ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಅಂತೇಳಿ ಒಂದು ವ್ರತವನ್ನು ಮಾಡ್ತಾ ಇದ್ದೀರಾ, ಯಾವೆಲ್ಲ ರೀತಿಯಲ್ಲಿ ನೀವು ಒಂದು ಒಳ್ಳೆಯ ಪ್ರಯತ್ನವನ್ನು ಒಂದು ಉದ್ದೇಶದೊಂದಿಗೆ ಮಾಡ್ತಾಯಿದ್ದೀರೋ ಖಂಡಿತವಾಗಿಯೂ ಅದು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಒಂದು ಫಲದ ರೂಪದಲ್ಲಿ ನೀವು ಪಡ್ಕೊಳ್ತೀರಾ. ಅದು ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಜೀವನದಲ್ಲಿ ಏನೋ ಒಂದು ಕೆಟ್ಟದಾಗಬೇಕು ಅಂತ ಇತ್ತು ಅಂದರೆ ಸಣ್ಣದಾಗಿ ಪರಿಣಾಮ ಬೀರಿ ಹಿಂದೆ ಸರಿಯುತ್ತೆ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾವುದಕ್ಕೂ ಕೂಡ ಧೃತಿಗೆಡೋದು ಬೇಡ. ಕೆಲಸದ ವಿಚಾರದಲ್ಲಿ ತುಂಬ ಮನಸ್ಸಲ್ಲಿ ಆತಂಕವನ್ನು ವ್ಯಕ್ತಪಡಿಸ್ತಾ ಇದ್ದರೆ ಖಂಡಿತವಾಗಿ ಗುರುವಿನ ಪಾದಗಳಲ್ಲಿ ಆ ವಿಚಾರವನ್ನು ಶರಣಾಗಿಸಿದ್ರೆ ಅಂದರೆ ಖಂಡಿತವಾಗಿ ವಿಶೇಷವಾದದ್ದನ್ನೇ ಕೊಡ್ತಾರೆ. ಸ್ವಲ್ಪ ತಾಳ್ಮೆಯಿಂದ ಇರಿ. ಯಾಕಂದ್ರೆ ನೀವು ಅನ್ಕೊಳ್ಬೋದು ತಾಳ್ಮೆಯಿಂದ ಇದ್ರೆ ಜೀವನ ಹೇಗೆ ನಡಿಬೋದು ನಮ್ಮದು. ಪ್ರಯತ್ನ ಪಡ್ರಿ. ಯಾವುದು ನಿಮಗೆ ಸರಿ ಇದೆಯೋ ಅದನ್ನು ಆ ಗುರು ನಿಮಗೆ ಖಂಡಿತವಾಗಿ ದಕ್ಕಿಸಿ ಕೊಡ್ತಾರೆ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನೀವೀಗ ತಾಳ್ಮೆಯಿಂದ ಕೆಲಸ ಇಲ್ಲ ಅಂತೇಳಿ ಸ್ವಲ್ಪ ಮನೆಯಲ್ಲಾರು ಇದ್ದೀರಿ, ಒಂದು ಒಳ್ಳೆಯ ಅದ್ಭುತವಾದ ಕೆಲಸ ನಿಮ್ಮನ್ನು ಅರಸಿ ಖಂಡಿತವಾಗಿ ಬರುತ್ತೆ. ನೀವು ಪ್ರತಿದಿನ ಅಂದರೆ ಮೂವತ್ತು ದಿನದ ಒಳಗೆ ಒಂದು ಒಂಬತ್ತು ಬಾರಿ ಆದರೂ ನೀವು ಬಾಬಾರವರ ದರ್ಶನವನ್ನು ಮಾಡಬೇಕು ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಇದು ನಿಮ್ಮ ಮನಸ್ಸಿಗೆ ಇದು ನಿಮ್ಮ ಮನಸ್ಸಿಗೆ ಸಮಾಧಾನವನ್ನು ತಂದುಕೊಡೋದ್ರ ಜೊತೆಗೆ ಆತ್ಮಶಕ್ತಿಯನ್ನು ತುಂಬಿಸೋದ್ರ ಜೊತೆಗೆ ಗುರುವಿನ ಸಕಾರಾತ್ಮಕ ಶಕ್ತಿಯುತವಾದ ಊರ್ಜೆಗಳು ನಿಮ್ಮಲ್ಲಿರುವ ನಕಾರಾತ್ಮಕತೆಯನ್ನು ಸಂಪೂರ್ಣವಾಗಿ ನಾಶ ಮಾಡಿ ನಿಮ್ಮಲ್ಲಿ ಒಂದು ಬಲವನ್ನು, ಆತ್ಮವಿಶ್ವಾಸವನ್ನು ತುಂಬಿಸೋದ್ರ ಜೊತೆಗೆ ನಿಮಗೆ ಒಂದು ಒಳ್ಳೆಯ ಯೋಗ ಯೋಗ್ಯತೆಯನ್ನು ಕರುಣಿಸಿಕೊಡ್ತವೆ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಯಾವಾಗೆಲ್ಲ ನಿಮಗೆ ಸಮಯ ಸಿಗುತ್ತೋ ಆಗೆಲ್ಲ ಹೋಗಿ ಬರುವ ಅಭ್ಯಾಸವನ್ನು ಇಟ್ಕೊಳ್ಳಿ. ಈ ಭೇಟಿ ಇದೆಯಲ್ಲ, ಈ ನಿರಂತರ ಭೇಟಿ ನಿಮ್ಮ ಜೀವನದಲ್ಲಿ ಬಹಳಷ್ಟು ಪರಿವರ್ತನೆಯನ್ನು ತಂದೆ ತರುತ್ತೆ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ.
ಈ ಸಮಯದಲ್ಲಿ ನಮಗೆ ಕೆಲಸ ಇಲ್ಲ ಅಲ್ವಾ, ಒಂದು ತಿಂಗಳು ನಮಗೆ ಕೆಲಸ ಇಲ್ಲ. ಆ ಸಮಯವನ್ನು ಮನೆಯಲ್ಲಿ ಕೂತ್ಕೊಂಡು ಇಲ್ಲ ಮಲ್ಕೊಂಡು ವ್ಯರ್ಥ ಮಾಡೋದಕ್ಕಿಂತ ಬದಲು ಅದನ್ನು ನಾವು ಗುರುವಿನ ಧ್ಯಾನದಲ್ಲಾಗಿರ್ಬೋದು, ಅವರ ಸ್ಮರಣೆಯಲ್ಲಾಗಿರ್ಬೋದು, ಅವರ ನಾಮಸ್ಮರಣೆಯನ್ನು ಬರೆಯೋದ್ರಲ್ಲಾಗಿರ್ಬೋದು, ಇಲ್ಲ ಅವರ ಮಂದಿರಕ್ಕೆ ಆಗಾಗ ಭೇಟಿ ಕೊಡೋದ್ರಲ್ಲಾಗಿರ್ಬೋದು ನಾವು ಮಾಡಬೇಕು. ಅಂದರೆ ಈ ಸಮಯ ನನಗೆ ಇದಕ್ಕೋಸ್ಕರನೇ ಸಿಕ್ಕಿತ್ತು, ಈ ಸೇವೆಗೋಸ್ಕರನೇ ಬಾಬಾ ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಆ ಸಮಯದ ಸದುಪಯೋಗವನ್ನು ನೀವು ಪಡ್ಕೊಂಡಾಗ ಅದರ ಫಲ ನೀವು ಮುಂದಿನ ತಿಂಗಳಲ್ಲಿ ಅನುಭವಿಸ್ತೀರ ಅನ್ನುವ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಸಮಯ, ಹಾಗಾಗಿ ಯಾವುದೇ ಆಗಿರ್ಬೋದು, ನಮ್ಮ ಜೀವನದಲ್ಲಿ ನಾವು ಖಾಲಿ ಮನೇಲಿ ಕೂತ್ಕೊಂಡಿದ್ದೀವಿ ಅಂದರೆ ಅದಕ್ಕೂ ಕೂಡ ಒಂದು ಕಾರಣ ಇರುತ್ತೆ. ಅದನ್ನು ನಾವು ಸದುಪಯೋಗ ಹೇಗೆ ಪಡಿಸ್ಕೊಳ್ಬೇಕು, ಚಿಂತೆ ಮಾಡದೆ ಇಲ್ಲ ಇಷ್ಟೇ ಆಯಿತು ನನ್ನ ಜೀವನ ಅಂತೇಳಿ ಹಾಸಿಗೆ ಹಿಡಿದು ಮಲಗದೆ ಈ ರೀತಿಯಾಗಿ ನಾವು ಅದನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಂಡಾಗ ಅದರದ್ದೇ ಆದ ಫಲವನ್ನು ನೀವು ಅನುಭವಿಸ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನೀವು ಕುಗ್ಬೇಡಿ, ಈಗ ಕೆಲಸ ಇಲ್ಲ ಅಂತೇಳಿ ಕುಗ್ಗೋದಾಗಲಿ ಮಾಡಬೇಡಿ. ಆದಷ್ಟು ನಿಮ್ಮನ್ನು ನೀವು ಆ್ಯಕ್ಟಿವ್ ಆಗಿಡಿ. ಹಾಗೆ ಸಮರ್ಪಕವಾದ ರೀತಿಯಲ್ಲಿ ಪ್ರಯತ್ನವನ್ನು ಪಡ್ತಾನೆ ಇರಿ. ಅದಕ್ಕೆ ತಕ್ಕ ಹಾಗೆ ಗುರುವಿನ ಮಂದಿರಕ್ಕೆ ಹೋಗೋದಾಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ಈ ರೀತಿ ಕೆಲಸಗಳನ್ನು ಮಾಡಿ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಈ ಸಮಯ ನಿಮಗೆ ಅದಕ್ಕೋಸ್ಕರನೇ ಆ ದೇವರು ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ನೀವು ಅದನ್ನು ಉಪಯೋಗಿಸ್ಕೊಳ್ಬೇಕು ಅನ್ನೋ ಮೆಸೇಜ್ ಬರ್ತಾ ಇದೆ. ಕೆಲವರು ಕೆಲವರ ದೃಷ್ಟಿ ನಿಮ್ಮ ಮೇಲೆ ಇದೆ, ಶತ್ರುಗಳ ದೃಷ್ಟಿ, ಹಿತ ಶತ್ರುಗಳ ದೃಷ್ಟಿನೇ ನಿಮ್ಮ ಮೇಲಿದೆ. ಅಂದರೆ ನಿಮ್ಮ ಸಂಬಂಧಿಕರೇ ನಿಮ್ಮ ಮೇಲೆ ಒಂದು ಕೆಟ್ಟ ಪರಿಣಾಮವನ್ನು, ಶತ್ರುತ್ವದ ಪರಿಣಾಮವನ್ನು ಬೀರಿದ್ದಾರೆ. ಅದು ನಿಮ್ಮ ಉದ್ಧಾರವಾಗಿರ್ಬೋದು, ಇಲ್ಲ ನಿಮ್ಮ ಶಾಂತತೆಯ ಜೀವನ ಆಗಿರ್ಬೋದು, ಇಲ್ಲ ನೀವು ಆರಾಮಾಗಿ ನೆಮ್ಮದಿಯಾಗಿ ಇರೋದ್ರಲ್ಲೇ ಇದ್ದೀರಲ್ಲ, ಅದನ್ನು ಕಂಡು ಅವರಿಗೆ ಏನೋ ಒಂಥರ ಕಿರಿಕಿರಿ ಆಗ್ತಾ ಇರೋದ್ರಿಂದ ಅವರು ನಿಮ್ಮ ಮೇಲೆ ಅವರು ಶತ್ರುತ್ವವನ್ನು ತೋರ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಅವರು ಎಷ್ಟೇ ಶತ್ರುತ್ವದ ಪರಿಣಾಮ ನಿಮ್ಮ ಮೇಲೆ ಬೀರಬೇಕು ಅಂತ ಹೇಳಿ ಪ್ರಯತ್ನ ಪಟ್ಟರು ಅದು ಮರಳಿ ಹೋಗಿ ಅವರಿಗೆ ಸೇರುತ್ತೆ. ಯಾಕಂದರೆ ನಿಮ್ಮ ಮೇಲೆ ಒಂದು ಗುರುವಿನ ಶ್ರೀರಕ್ಷೆ ಇದೆ, ದೈವದ ಶ್ರೀರಕ್ಷೆ ಇದೆ. ಹಾಗಾಗಿ ನಿಮ್ಮ ಮನೇಲಿ ಒಂದು ಶಾಂತಿ ನೆಮ್ಮದಿ ಅನ್ನೋದು ನೆಲೆಸಿರೋದು. ಅದರ ಪ್ರಕಾರ ನೀವು ನಿಧಾನವಾಗಿ ಸಮಾಧಾನವಾಗಿ ಒಂದು ಜೀವನವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇರೋದೇ ಕಾರಣವಾಗಿದೆ. ಹಾಗಾಗಿ ಸ್ನೇಹಿತರೆ, ನೀವು ಯಾವುದಕ್ಕೂ ಚಿಂತೆ ಮಾಡಬೇಡಿ, ಗುರುವಿನ ಚಿಂತನೆ ಮಾಡಿ, ಒಳ್ಳೆಯದಾಗತ್ತೆ ಅನ್ನುವ ಮೆಸೇಜ್ ಬರ್ತಾ ಇದೆ. ಹಾಗೆ ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ಕುಲದೇವಿಯ ದರ್ಶನವನ್ನು ಮಾಡ್ತೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಈ ಸಮಯದ ಎನರ್ಜಿಯ ಪ್ರಕಾರ ನೆಗೆಟಿವ್ ಎನರ್ಜಿ ಅನ್ನೋದು ನಿಮ್ಮಿಂದ ದೂರವಾಗತ್ತೆ. ಅದಕ್ಕೆ ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ನೀವು ಯಾವ ಸಮಯದಲ್ಲಿ ಈ ರೀಡಿಂಗ್ನ ನೋಡ್ತೀರೋ ಆ ಸಮಯಕ್ಕೆ ನಿಮಗೆ ಸರಿಯಾಗಿ ಇದು ರೆಸಿನೇಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅಂದರೆ ನಿಮಗೆ ಯಾವ ರೀತಿ ಮುಂದೆ ಹೋಗಬೇಕು, ಯಾವ ರೀತಿ ನೀವು ಬದಲಾವಣೆಯನ್ನು ಮಾಡ್ಕೊಳ್ಬೇಕು ಅನ್ನುವ ಸಂದೇಶವಾಗಿರುತ್ತೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಮೂಡಿದ್ದ ಒಂದು ಗಾಢಾಂಧಕಾರದಲ್ಲಿ ಬೆಳಕಿನ ರೂಪದಲ್ಲಿ ಗುರುವ ಆಗಮನವನ್ನು ಮಾಡಿದ್ದಾರೆ. ಬಾಬಾನೇ ನಿಮ್ಮ ಜೀವ ಗುರುವೇ ನಿಮ್ಮ ಜೀವನದಲ್ಲಿ ಆಗಮಿಸಿದ್ದಾರೆ ಅಂದರೆ ಖಂಡಿತವಾಗಿ ಅದು ಒಂದು ಮಹತ್ವಪೂರ್ಣ ತಿರುವಿಗೆ ಕಾರಣವಾಗುತ್ತೆ ಅನ್ನುವ ಮೆಸೇಜ್ ಬರ್ತಾ ಇದೆ. ನೀವು ಎಷ್ಟು ಅವರ ಪಾದದಲ್ಲಿ ದೃಢವಾದ ವಿಶ್ವಾಸವನ್ನು ಹೊಂದಿ ನೀವು ಕೊಟ್ಟಿದ್ದೇ ಎಲ್ಲ ನನಗೆ ಒಳ್ಳೆಯದು ಅನ್ನೋ ರೀತಿಯಲ್ಲಿ ಸಮರ್ಪಣೆ ಆಗ್ತಿರೋ, ಏನಾಗುತ್ತೋ ಅದು ನಿಮ್ಮ ಇಚ್ಛೆಯಿಂದನೇ ಆಗಲಿ, ಅದೇ ಒಳ್ಳೆಯದು ನನಗೆ ಅನ್ನೋ ರೀತಿಯಲ್ಲಿ ನೀವು ಸಮರ್ಪಣೆ ಆಗ್ತಿರೋ, ಅದೇ ರೀತಿ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ನೀವು ಸಂತೋಷ ನೆಮ್ಮದಿಯನ್ನು ಕಾಣ್ತೀರಾ, ಎಲ್ಲ ಒಳಿತೇ ಆಗುತ್ತೆ ಅನ್ನುವ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಬಾಬಾರವರ ಕಡೆಯಿಂದ ಇವತ್ತಿನ ಮನಸ್ಥಿತಿಯ ಪ್ರಕಾರ ನೀವು ಯಾವೆಲ್ಲ ವಿಚಾರದಲ್ಲಿ ಗೊಂದಲದಲ್ಲಿದ್ದೀರೋ ಅದಕ್ಕೆ ತಕ್ಕ ಹಾಗೆ ಈ ವಿಚಾರಗಳು ರೆಸಿನೇಟ್ ಆಗ್ತಾ ಇದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಬಾಬಾರವರ ಮೆಸೇಜ್ ಕೂಡ ನಿಮಗಾಗಿ ಇದೇ ಆಗಿತ್ತು ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.